ಲೈಸೆನ್ಸ್ ತಗೊಳ್ಳದೆ ಯಾರು ಗನ್ ಕೊಡ್ತಾರೆ ನಿಮ್ಗೆ? ಗನ್ ಯಾರು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡ್ಬೇಕು. ಇವ್ರ ಬಗ್ಗೆ ಇವ್ರ ಬಗ್ಗೆ ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡ್ಬೇಕು. ಗನ್ ಯಾರು ಕೊಟ್ಬಿಡ್ತಾರೆ ಇವ್ರಿಗೆ ಅಂತಕ್ಕಂಥದ್ದನ್ನ ಗೊತ್ತಾಗ್ಬೇಕದು. ನಮ್ ಕಾನೂನಿನ ಒಂದು ಕಾನೂನಿನ ಬಗ್ಗೆನೆ ನೀವು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥವ್ರು, ನಮ್ಮ ಕರ್ನಾಟಕ ಸರ್ಕಾರದ ಬಗ್ಗೆನೆ ನೀವು ನಮ್ಮ ಕರ್ನಾಟಕ ಸರ್ಕಾರ ನನ್ನನ್ನು ಏನು ಮಾಡ್ಕೊಳಕ್ಕಾಗಲ್ಲ ಅನ್ನೋ ಒಂದು ಧೈರ್ಯದ ಮೇಲೆ ಈ ತರ ಮಾತಾಡ್ತಾ ಇದ್ದೀರಾ.
ಹ್ಮ್ ಅಂದ್ರೆ
ಹಂಗಾದ್ರೆ ದರ್ಶನ್ ಅವರ ಅಭಿಮಾನಿಗಳು ಅಂತ ಹೇಳ್ಕೊಂಡು ಕೆಲವು ಪುಂಡ್ರು ಪೋಖ್ರಿಗಳು ಈ ತರ ಕೆಲವು ವಿಚಾರಗಳನ್ನ ಹರಿದು ಬಿಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ದರ್ಶನ್ ಅವ್ರಿಗೇನೋ ಅಂದ್ರೆ ಅದೇನೋ ಅಂತಾರಲ್ಲ, ಈ ತರ ಮಾಡ್ಕೊಳ್ಳೋ ಇಂತ ಅಲ್ಕಟ್ ನನ್ ಮಕ್ಕಳುಗಳಿಂದನ ಯಾರು ಈ ತರ ಹಿಂಗೆಲ್ಲ ಪುಂಡ್ರು ಪೋಖ್ರಿಗಳ ತರನ ಆಗ್ತಾ ಇದಾರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಏ ದರ್ಶನ್ ಅಭಿಮಾನಿಗಳು ಹಂಗೋದ್ರು ಹಿಂಗೋದ್ರು ಅಂತನ, ಇವ್ರಿಗೆ ಫಸ್ಟ್ ಮೆಟ್ನಲ್ಲಿ ಹೊಡಿಬೇಕು. ಯಾರು ಹೋರಾಟಗಾರರು ಅಂತಂದ್ರೆ ನೀವು ಸಾರ್ವಜನಿಕರ ಸ್ಥಳದಲ್ಲಿ ನಿಂತ್ಕೊಂಡು ಸಾರ್ವಜನಿಕರು ಇರ್ತಕ್ಕಂತ ಒಂದು ಜಾಗಗಳಲ್ಲಿ ಏಯ್ ನಡಿಯಲಿ ಅಂತ ಅಂದ್ಬಿಟ್ಟು ಗುಂಡಾಗಿರಿ ಮಾಡ್ಬೋದಾ ನೀವು ಹೋರಾಟಗಾರರಾದ್ರೆ?
ಅವರು.
ಓ ಹುಚ್ಚ ವೆಂಕಟ್ ಅವ್ರು ಹಿಂಗೇನೆ ಬಿಗ್ ಬಾಸ್ ಹೋದ್ರು, ನಮ್ಮ ಮಗನ್ ನಾನೇ ನನ್ ಕರ್ನಾಟಕದಲ್ಲ ಇಡೀ ಆಲ್ ವರ್ಲ್ಡ್ ಅಲ್ಲಿ ನನಗ್ ಫ್ಯಾನ್ಸ್ ಇದಾರೆ ಅಂತಂದ್ರು.
ಹ್ಮ್ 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 ಹ್ಮ್
ಪಾಪ ಇವತ್ತಿನ ಅವ್ರ ಸ್ಥಿತಿ ಗೊತ್ತಾ ನಿಮ್ಗೆ?
ಅದೇ.
ಒಂದು ಕಣ್ಣು ಹೂವಾಗಿ ಅಂದ್ರೆ ಆ ಕಣ್ಣು ಕಾಣಿಸಲ್ಲ, ಇನ್ನೊಂದ್ ಕಣ್ಣು ಕಾಣಿಸ್ತಾ ಇರೋದೇ ಸಣ್ಣಗೆ, ಅಂದ್ರೆ ಅದ್ ಕರೆಕ್ಟ್ ಆಗಿ ಕಾಣಿಸ್ತಾ ಇಲ್ಲ, ಹಾಕೊಳಕ್ ಕರೆಕ್ಟ್ ಆಗಿ ಬಟ್ಟೆ ಇಲ್ಲ.
ಹಾ ಎಸ್ ಎಸ್ ಎಸ್
ಐನೂರು ರೂಪಾಯಿ ಕೊಡ್ರಪ್ಪ ನಿಮ್ಗೊಂದು ಇಂಟರ್ವ್ಯೂ ಕೊಡ್ತೀನಿ ಅನ್ನೋ ಮಟ್ಟಕ್ಕೆ ಬಂದ್ ನಿಂತಿದ್ದಾರೆ ಹುಚ್ಚ ವೆಂಕಟ್ ಅವರು. ಡಿ ಬಾಸ್ ಅಭಿಮಾನಿಗಳಿಗೂ ಕೂಡ ನಾನು ಕೇಳ್ತಕ್ಕಂಥದ್ದು ಅಂದ್ರೆ, ಡಿ ಬಾಸ್ ಅಭಿಮಾನಿಗಳು ಯಾರು ಈ ತರ ಮಾತಾಡಲ್ಲ, ಯಾರು ಹಲ್ಕಟ್ ನನ್ ಮಕ್ಕಳುಗಳು ಈ ತರ ಮಾತಾಡ್ತಕ್ಕಂಥದ್ದಾಗತ್ತೆ.
ಎಸ್ ಹೌದು, ಅವ್ರು ಡಿ ಬಾಸ್ ಅಭಿಮಾನಿಗಳೇ ಅಲ್ಲ.
ಅಲ್ಲಪ್ಪ, ನೀವು ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಅಕೌಂಟ್ ಸಿಕ್ತು ಅಂತ ಅಂದ್ಬಿಟ್ಟು ಆ ಈ ಕೆಲವರು, ನಾನು ಒಂದು ವಿಡಿಯೋ ನೋಡಿದೆ, ಆ ಡಿ ಬಾಸ್ ಬಗ್ಗೆ ಮಾತಾಡಿದಕ್ಕೆ ಅಭಿಮಾನಿಗಳು ಮನೆ ಹತ್ರನೇ ಹುಡಿಕೊಂಡು ಹೋಗಿ, ಲಾಯರ್ ಜಗದೀಶ್ ಮನೆ ಹತ್ರನೇ ಹುಡಿಕೊಂಡು ಹೋಗಿ ಹೊಡೆದ್ರು ಅಂತ.
ಹ್ಮ್
ಏಯ್ ಏ ಥರ್ಡ್ ಕ್ಲಾಸ್ ನನ್ ಮಕ್ಕಳ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮುರಳಿ ಶಿರಾ. ಓಕೆ, ಎಸ್, ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥದ್ದು ನಮ್ಮ ಪ್ರೀತಿಯ ಶಿವಲಿಂಗೇಗೌಡರು.
ನಾನು ಶಿವಲಿಂಗೇಗೌಡ. ಹ್ಮ್ Shivalingegowda, yes
ಆ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಿನ್ನೆ ವಿಚಾರ ಮತ್ತೆ ಇವತ್ತಿನ ವಿಚಾರ ಎರಡನ್ನೂ ಮರ್ಜ್ ಮಾಡಿ ಮಾಡುವಂತ ಮಾತಾಡುವಂತಹ ಒಂದು ಪ್ರಯತ್ನಕ್ಕೆ ನಾವು ಮುಂದಾಗಿದ್ದೇವೆ.
yes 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 yes
ಗೌಡ್ರೆ, ನಿನ್ನೆ ಒಂದು ವಿಚಾರ ನಡೆಯುತ್ತೆ.
ಹ್ಮ್ ಹ್ಮ್
ಆ ಮಧ್ಯಾಹ್ನ ಒಂದು ಆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಮೇಲೆ ಒಂದು ವೈರಲ್, ದೊಡ್ಡ ಮಟ್ಟದ ಒಂದು ವೈರಲ್ ಆಗುತ್ತೆ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಬೆಂಗಳೂರಿನಲ್ಲಿ.
ಹ್ಮ್ ಹ್ಮ್ ಎಸ್
ಆ ಯಾರು ಅಂತಂದ್ರೆ ನಮ್ಮ ಲಾಯರ್ ಜಗದೀಶ್ ಅವ್ರ ಬಗ್ಗೆ.
ಹೌದು.
ಆ ಲಾಯರ್ ಜಗದೀಶ್ ಅವ್ರಿಗೆ ಹೊಡೆದು ಬಿಟ್ರು.
ಹ್ಮ್
ಲಾಯರ್ ಜಗದೀಶ್ಗೆ ನಲವತ್ತು ಜನ ಗೂಂಡಾಗಳು ಸೇರಿ ಥಳಿತ, ಹಾಗೆ ಹೀಗೆ ಇನ್ನೊಂದು ಮತ್ತೊಂದು ಮಗದೊಂದು ಅಂತ ವಿಚಾರಗಳು.
ಹ್ಮ್ ಹ್ಮ್ ಅದು ನಿನ್ನೆಯ ವಿಚಾರ. ಆದ್ರೆ
ಎಸ್, ಇವತ್ತಿನ ವಿಚಾರ ಅಂತ ಬಂದ್ರೆ ಟೋಟಲಿ ಜಗದೀಶ್ ಅವರು ಟೋಟಲಿ ದರ್ಶನ್ ಅವ್ರ ಮಾತು ಎತ್ತಲಿಲ್ಲ ಅಂದ್ರೆ ಜಗದೀಶ್ ಅವ್ರಿಗೆ ಅದೇನೋ ಆಗದೇ ಇಲ್ವೇನೋ ಗೊತ್ತಿಲ್ಲ, ನಿದ್ರೆ ಬರುತ್ತಾ ಅರಜ್ಞೆ ಆಗುತ್ತಾ ಆಗಲ್ವಾ ಗೊತ್ತಿಲ್ಲ.
ಆಕ್ಚುಲಿ ಅದು ಟರ್ನ್ ಆಗ್ಬಿಟ್ಟಿದೆ.
ಎಸ್, ಇವತ್ತು ದರ್ಶನ್ ಅವರ ವಿಚಾರಗಳನ್ನ ತಗೊಂಡಿರ್ತಕ್ಕಂಥದ್ದು. ಅದ್ರಲ್ಲಿ ಜಗದೀಶ್ ಅವರು ಮಾತಾಡಿರೋದ್ರಲ್ಲಿ ಒಂದು ಅರ್ಥ ಸರಿ ಇದೆಯೋ ತಪ್ಪಿದೆಯೋ ನಮ್ಗೆ ಗೊತ್ತಿಲ್ಲ, ಅದನ್ನೆಲ್ಲಾನು ಮಾತಾಡ್ತಾ ಹೋಗೋಣ. ಗೌಡ್ರೆ, ನಿಮ್ಗೆ ಏನ್ ಅನ್ಸುತ್ತೆ?
ಅಲ್ಲ ನೋಡಿ, ಇವಾಗ ಇವತ್ತಿನ ಟಾಪಿಕ್ ಇಂದ ತಗೊಳ್ಳೋಣ, ಆ ನಂತರ ಅದು ನೆಕ್ಸ್ಟ್ ತಗೊಳ್ಳೋಣ, ಯಾಕೆಂದ್ರೆ ನೆನ್ನೆದು ಹಳೇದು ಅಂತ ಬಿಡ್ತಾರ ನೋಡುಗರು. ಇವಾಗ ನೋಡಿ, ಒಂದು ವಿಡಿಯೋನ ಮಾಡ್ತಾರೆ ಇವರು ಜಗದೀಶ್ ಅವರು. ಏನಪ್ಪಾ ಅಂತಂದ್ರೆ, ದರ್ಶನ್ ಅಭಿಮಾನಿಗಳು ನನ್ಗೆ ಆಕ್ಚುಲಿ ನಲ್ವತ್ತು ಜನ ಸೇರ್ಕೊಂಡು ಹೊಡೆದು ಬಿಟ್ರು. ಆ ರೀತಿ ನಾನ್ ಹೇಳ್ತಾ ಇಲ್ಲಪ್ಪ, ಜಗದೀಶ್ ಹೇಳೋ ಅವ್ರು ಹೇಳೋದು, ನಾನ್ ಹೇಳ್ತಾ ಇಲ್ಲ. ಟ್ರೋಲರ್ಗಳು ಅಂದ್ರೆ ಏನು, ಡಿ ಬಾಸ್ ಪರವಾಗಿರ್ತಕ್ಕಂಥ ಟ್ರೋಲರ್ಸ್ ಗಳು ಅವರು ಟ್ರೋಲ್ ಗಳು ಮಾಡ್ತಾ ಇದ್ದಾರೆ, ದರ್ಶನ್ ಅಭಿಮಾನಿಗಳೇ ಹೊಡೆದ್ಬಿಟ್ಟಿದ್ದಾರೆ ಅಂತ. ಹೌದಾ, ಹಾಗಾದ್ರೆ ನನಗೆ ಅದು ನಿಜನಾ ಅದು? ಹಂಗಾದ್ರೆ ಅಂತ ಒಂದು ಇದೇನು ಸ್ಕ್ರೀನ್ ಶಾಟ್ ಗಳನ್ನ ನನಗೆ ಕಳ್ಸ್ರಪ್ಪ, ನಿಮ್ಮನ್ನು ಸೇರ್ಸಿ ಎಫ್ I R ಗೆ ನಾನು ನೂಕ್ತೀನಿ ಅನ್ನುವಂತ ಮಾತುಗಳನ್ನ ಇವತ್ತು ಲಾಯರ್ ಜಗದೀಶ್ ಅವ್ರು ಹೇಳ್ತಾರೆ. ಆಯ್ತಾ? ಅಂತಂದ್ರೆ ಇಲ್ಲಿ ಲಾಯರ್ ಜಗದೀಶ್ ಅವ್ರಿಗೆ ಕಾನ್ಫಿಡೆಂಟ್ ಇದೆ, ಕಾನ್ಫಿಡೆಂಟ್ ಇದೆ ಆಕ್ಚುಲಿ. ಯಾಕೆಂದ್ರೆ ಅವ್ರು ಚೆನ್ನಾಗ್ ಗೊತ್ತಿದೆ, ಏ ಹೌದಪ್ಪ ನನಗೆ ದರ್ಶನ್ ಅಭಿಮಾನಿಗಳು ಎಲ್ಲಿಂದ ಹುಡಿ ಬಂದು ಹುಡ್ಕೊಂಡು ಹೊಡೆದ್ ಬಿಟ್ಟಿದ್ದಾರೆ ಅಂತ ಅಯ್ಯಪ್ಪ ಯಾವತ್ತೂ ಅನ್ಕೊಂಡಿಲ್ಲ. ಅಯ್ಯಪ್ಪನಿಗೆ ಚೆನ್ನಾಗ್ ಗೊತ್ತಿದೆ, ಎಸ್ ಇವರು ನಮ್ಮ ಏರಿಯಾದವರು, ನಮ್ಮ ಅವನೇ ಅವನು ಹೇಳಿ ಆಕ್ಚುಲಿ ನಿನ್ನೆ ವಿಡಿಯೋದಲ್ಲಿ ಅಯ್ಯಪ್ಪ ಹೇಳಿದಾನೆ ಏನಂತ, ಅವರು ಬೋರಣ್ಣನ್ ಮಗ, ಅವನು ಈರಣ್ಣನ್ ಮಗ, ಅವ್ನ್ ಚೆನ್ನಾಗ್ ಗೊತ್ತಿದೆ. ಯಾಕೆಂದ್ರೆ ಈಗ ನಮ್ಮ ಏರಿಯಾದಲ್ಲಿ ಇರ್ತಕ್ಕಂಥವರ ಹೆಸರುಗಳು ನಮ್ಗೆ ಗೊತ್ತಿರಲ್ವಾ ಅಲ್ವಾ? ಅದ್ರಲ್ಲೂ ಇವನು ಲಾಯರ್ ಬೇರೆ. ಹಂಗಾಗಿ ಪ್ರತಿಯೊಂದು ಮನೆ ಮನೆಯವರು, ಮನೆ ಅಪ್ಪ ಅವ್ರ ಅಪ್ಪ ಅಮ್ಮಂದಿರಾಗಿರ್ಬೋದು, ಮಕ್ಳಾರು ಅಂತ ಆಗಿರ್ಬೋದು, ಇವರೆಲ್ಲರೂ ಚೆನ್ನಾಗ್ ಗೊತ್ತಿದೆ. ಆಯಪ್ಪನಿಗೆ ಚೆನ್ನಾಗ್ ಗೊತ್ತಿದೆ ಇವ್ರು ಯಾರು ಡಿ ಬಾಸ್ ಅಭಿಮಾನಿಗಳಲ್ಲ. ಡಿ ಬಾಸ್ ಅಭಿಮಾನಿಗಳಾಗಿದ್ರು ಕೂಡ ಅವ್ರು ಅವರೇ ಆಗ ಅವರೇ ಬಂದು ನಾನು ಡಿ ಬಾಸ್ ಅಭಿಮಾನಿಗಳು ಅಂತ ಹೊಡೆದಿಲ್ಲ, ನಾನು ಕೆಣಕಿದಕ್ಕೆ ಅವ್ರು ಹೊಡೆದಿದ್ದಾರೆ. ಈ ರೀತಿಯಾದ ಒಂದು ಕಾನ್ಫಿಡೆಂಟ್ ಅಯ್ಯಪ್ಪನ ಚೆನ್ನಾಗ್ ಗೊತ್ತಿದೆ. ಎಸ್, ಆಯ್ತಾ? ಇಲ್ಲ ಆಮೇಲೆ ಇನ್ನೊಂದು ಡಿ ಬಾಸ್ ಅಭಿಮಾನಿಗಳು ಇನ್ನೊಂದು ತಪ್ಪು ಮಾಡ್ತಾ ಇದ್ದಾರೆ. ಏನಂತ, ನಲ್ವತ್ತು ಜನ, ಅದ್ರ ಬಗ್ಗೆ ಮಾತಾಡಿ ನೀವು, ತುಂಬಾ ಚೆನ್ನಾಗಿರುತ್ತೆ.
ಇಲ್ಲ, ನಮ್ಮ ಡಿ ಬಾಸ್ ಅಭಿಮಾನಿಗಳಿಗೂ ಕೂಡ ನಾನು ಕೇಳ್ತಕ್ಕಂಥದ್ದು ಅಂದ್ರೆ, ಡಿ ಬಾಸ್ ಅಭಿಮಾನಿಗಳು ಯಾರು ಈ ತರ ಮಾತಾಡಲ್ಲ, ಯಾರು ಹಲ್ಕಟ್ ನನ್ ಮಕ್ಕಳುಗಳು ಈ ತರ ಮಾತಾಡ್ತಕ್ಕಂಥದ್ದಾಗತ್ತೆ.
ಅಲ್ಲಪ್ಪ,
ನೀವು ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಅಕೌಂಟ್ ಸಿಕ್ತು ಅಂತ ಅನ್ಬಿಟ್ಟು ಈ ಕೆಲವರು, ನಾನು ಒಂದ್ ವಿಡಿಯೋ ನೋಡಿದೆ, ಆ ಡಿ ಬಾಸ್ ಬಗ್ಗೆ ಮಾತಾಡಿದಕ್ಕೆ ಅಭಿಮಾನಿಗಳು ಮನೆ ಹತ್ರನೇ ಹುಡಿಕೊಂಡು ಹೋಗಿ, ಲಾಯರ್ ಜಗದೀಶ್ ಮನೆ ಹತ್ರನೇ ಹುಡಿಕೊಂಡು ಹೋಗಿ ಹೊಡೆದ್ರು ಅಂತ. ಏಯ್ ಏಯ್ ಥರ್ಡ್ ಕ್ಲಾಸ್ ನನ್ ಮಕ್ಳ, ಫಸ್ಟ್ ಒಂದ್ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಏನೋ ನಿಮ್ಮನ್ನ ಒಂದು ಏನೋ ಒಂದು ದರ್ಶನ್ ಅವರ ಒಂದು ಡಿ ಬಾಸ್ ಅವರ ಒಂದು ಕಂಟೆಂಟ್ ಆಗ್ತಾ ಇದ್ದೀರಿ ಅಂತ ಅನ್ಬಿಟ್ಟು ನಿಮ್ಗೆ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿರ್ತಾರೆ ಅಥವಾ ಫಾಲೋವರ್ಸ್ ಆಗಿದ್ರೆ ನೀವು ಅವ್ರನ್ನೇ ತುಳಿಯುವಂತ ಕೆಲಸ ಮಾಡ್ತಾ ಇದ್ದೀರಲ್ರಲ್ಲೇ. ಎಲ್ರು ಅಲ್ಲ, ಎಷ್ಟೋ ಜನ ಅಭಿಮಾನಿಗಳು ಇವತ್ತಿಗೂ ಒಂಥರ ಅವ್ರಿಗೋಸ್ಕರ ಜೀವ ಕೊಡೋದಕ್ಕೂ ರೆಡಿ ಇದ್ದಾರೆ. ಅಂತವ್ರ ಮಧ್ಯೆ ನೀವ್ ಒಳ್ಳೆ ಇಸ್ಪಾತ್ಗಳು ಸೇರ್ಕೊಂಡ್ಬಿಟ್ಟಾಗ ಸೇರ್ಕೊಂಡ್ಬಿಟ್ಟಿದ್ದೀರಿ, ಒಂಥರ ಈ ನಾಯಿ ಕೊಡಗಳು ಬೆಳ್ಕೊಂಡಾಗ ಬೆಳ್ಕೊಂಡ್ಬಿಟ್ಟಿದ್ದೀರಿ. ನನ್ ಮಗನ್ ಮಾತೆತ್ತಿದ್ರೆ ಡಿ ಬಾಸ್ ಅವ್ರ ಹೆಸರು ತೆಗಿತೀರಾ, ಡಿ ಬಾಸ್ ಅವ್ರ ಹೆಸರು ತೆಗೆದ್ಬಿಟ್ಟು ಈಗ ನೋಡಿ ಈಗ ಇಂತ ಯಾರ್ಯಾರು ಅದೇನೋ ಅಂತಾರಲ್ಲ, ಆ ಈ ನಾನ್ ನಾನೇ ದೊಡ್ಡವನು ನಾನೇ ಇದು ಅಂತ ಅನ್ನೋಂಥವ್ರೆಲ್ಲ ಬಂದ್ಬಿಟ್ಟು ಇಲ್ಲಿ ಡಿ ಬಾಸ್ ಬಗ್ಗೆ ಮಾತಾಡಂಗಾಗತ್ತೆ.
ಹೌದು,
ಅದಕ್ಕೆಲ್ಲ ಕಾರಣನೇ ನಿಮ್ಮಂತವ್ರು. ಒರಿಜಿನಲ್ ಡಿ ಬಾಸ್ ಅಭಿಮಾನಿಗಳು ಯಾರು ಹಿಂಗ್ ಮಾಡಲ್ಲ. ಆ ನೋಡಿ, ಯಾವನ ಅವ್ನ್ ಯಾವನ ಅದು ಅದ್ ಯಾವನ ಹಾಕಿದಾನೆ ಇನ್ಸ್ಟಾಗ್ರಾಮ್ ನಲ್ಲಿ, ಆ ದರ್ಶನ್ ಬಗ್ಗೆ ಮಾತಾಡಿದ್ದಕ್ಕೆ ಜಗದೀಶ್ ಲಾಯರ್ ಜಗದೀಶ್ ಮನೆಗೆ ಹುಡಿಕೊಂಡು ಹೋಗಿ ಹೊಡೆದ ಡಿ ಬಾಸ್ ಅಭಿಮಾನಿಗಳು.
ಯಾರು ಮಾಡಲ್ಲ, ಅವ್ರಿಗೆ ಸತ್ಯ ಸತ್ಯ ಗೊತ್ತಿರತ್ತೆ.
ಇವೆಲ್ಲ ಮಾತಾಡುವಂತ ಮಾತುಗಳಲ್ಲ, ಓಕೆನಾ? ಆ ಒಯ್ಯ ಮಾಡಿದಾನ, ಆ ಒಯ್ಯ ಅನ್ಭವಿಸ್ಕೊಂತವ್ನ ಯಾರು? ಲಾಯರ್ ಜಗದೀಶ್, ಓಕೆನಾ?
ಹೌದು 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 ಹೌದು.
ಅವ್ರು ಏನೋ ಮಾತಾಡಿದ್ದಾರೆ ನಿನ್ನೆ ಅವ್ರ ಏರಿಯಾದಲ್ಲಿ ಮಾತಾಡಿ ಸರಿಯಾಗಿ ಅಲ್ಲಿ ಏನೇನೋ ಗಲಾಟೆಗಳಾಗಿದೆ. ಆಮೇಲೆ ಲಾಯರ್ ಜಗದೀಶ್ ಅವ್ರದ್ದು ಒಂದು ವಿಚಾರ ತಗೋಬೇಕು ಗೌಡ್ರೆ.
ಹ್ಮ್
ಲಾಯರ್ ಜಗದೀಶ್ ಅವ್ರದ್ದು ನಿನ್ನೆಯಿಂದನೂ ನನ್ಗೆ ಆ ವಿಚಾರ ಮಾತಾಡ್ಲೇಬೇಕು ಅಂತ ಅಂದ್ಬಿಟ್ಟು ಅನಿಸ್ತಾ ಇದೆ.
ಹ್ಮ್
ಇವರು ಲಾಯರ್ ಜಗದೀಶ್ ಅವ್ರಿಗೆ ಯಾರು
ಹ್ಮ್
ಯಾರು ಯಾರು ಅಂತ ನನ್ನ ಪ್ರಶ್ನೆ.
ಹ್ಮ್
ಯಾಕೆ ಅಂತಂದ್ರೆ, ಯಾಕ್ರಿ ಮುರಳಿ ನೀವು ತಲೆಕೆಟ್ಟಂಗ್ ಕೇಳ್ತಾ ಇದ್ದೀರಿ ಅಂತ ಅನ್ಕೋಬಹುದು ನೀವು.
ಅಲ್ಲ, ಅವರು ಹೋರಾಟಗಾರರು ಅವರು.
ಯಾರು ಹೋರಾಟಗಾರರು ಅಂತಂದ್ರೆ ನೀವು ಸಾರ್ವಜನಿಕರ ಸ್ಥಳದಲ್ಲಿ ನಿಂತ್ಕೊಂಡು ಸಾರ್ವಜನಿಕರು ಇರ್ತಕ್ಕಂತ ಒಂದು ಜಾಗಗಳಲ್ಲಿ ಏಯ್ ನಡಿಯಲಿ ಅಂತ ಅಂದ್ಬಿಟ್ಟು ಗುಂಡಗಿರಿ ಮಾಡ್ಬೋದಾ ನೀವು ಹೋರಾಟಗಾರರಾದ್ರೆ? ಇವತ್ತಿನವರೆಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರಾಗ್ಬೋದು, ನಮ್ಮ ಜೈ ಕರ್ನಾಟಕ ಸಂಘದವರಾಗ್ಬೋದು, ಇನ್ನು ಅನೇಕ ಕರ್ನಾಟಕದ ಬಗ್ಗೆ ಒಲವಿಟ್ಕೊಂಡಿರ್ತಕ್ಕಂಥವ್ರು, ಕರ್ನಾಟಕದ ಹೋರಾಟಗಾರರು ಯಾರು ಕೂಡ ಗುಂಡಾಗಿರಿಗಳು ಮಾಡ್ತಾ ಇಲ್ಲ.
ಹ್ಮ್
ನ್ಯಾಯಬದ್ಧವಾಗಿ ಈಗ ನೋಡಿ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಕರ್ನಾಟಕ ಹಿತರಕ್ಷಣಾ ವೇದಿಕೆಯ ನಾರಾಯಣ್ ಗೌಡ್ರು ಅದ್ಭುತವಾಗಿ ಪ್ರೆಸ್ ಮೀಟ್ ಕರೆದ್ರು, ಪ್ರೆಸ್ ಮೀಟ್ ನಲ್ಲಿ ಮಾತಾಡಿದ್ರು.
ಹೌದು.
ಅಂದ್ರೆ ಅವ್ರ ಬೇಡಿಕೆಗಳೇನಿದೆ ಅದ್ರ ಬಗ್ಗೆ ಹೋರಾಟ ಮಾಡತಕ್ಕಂತ ಕೆಲಸ ಮಾಡ್ತಾರೆ. ನಮ್ಮ ವಾಟಾಳ್ ನಾಗರಾಜ್ ಅವರು ಯಾರಿಗೂ ಹೋಗಿ ಗುಂಡಾಗಿರಿ ಮಾಡಿಲ್ಲ ಸ್ವಾಮಿ, ಹೋರಾಟಗಾರರು ಅಂತ ಅನ್ಬಿಟ್ಟು.
ಹ್ಮ್ ಹ್ಮ್
ಹೋರಾಟಗಾರರು ಅಂತಂದ್ರೆ ನನ್ ಲಾಯರು ನನ್ ಲಾಯರು ಅಂತ ಅನ್ನೋದು ಹೋರಾಟ ಮಾಡೋದು ಆತರ ಅಲ್ಲ. ಸಾರ್ವಜನಿಕರ ಸ್ಥಳದಲ್ಲಿ ನಿಂತ್ಕೊಂಡು ಸಾರ್ವಜನಿಕರಿಗೆ ಏಯ್ ನಡಿ ಆಚೆಗೆ, ನೀನು ಹಾಗೆ ಹಂಗೇನ ಹೀಗೆ ಹಂಗೇನ, ಇವ್ರೇನ್ ಮಾತೆತ್ತಿದ್ರೆ ಎಲ್ರು ಸಾರ್ವಜನಿಕರು ಏನೋ ಒಂದ್ ವಿಚಾರಕ್ಕೆ ಎಲ್ರೂ ತಗೊಂಡು ಕುಂಡ್ರಿಸೋದು ಯಾವ ನ್ಯಾಯ?
ಇಲ್ಲ ನೋಡಿ, ನಾ ಆಕ್ಚುಲಿ ಆ ವಿಡಿಯೋ ನಾನು ನೋಡಿದೆ.
ಹಾ
ಆ ಒಂದು ಇದು ಏನೋ ಅಂಗಡಿ ಮುಂದೆ ಆಕ್ಚುಲಿ ಅದು ಸ್ಮೋಕಿಂಗ್ ಝೋನ್ ಅಲ್ಲ, ಅಂದ್ರೆ ಈಗ ರೂಲ್ಸ್ ಮಾಡಿದೆ ಕರ್ನಾಟಕ, ಹೊರಗಡೆ ಸ್ಮೋಕಿಂಗ್ ಮಾಡುವಷ್ಟಿಲ್ಲ ಅಂತ.
ಹ್ಮ್ ಹಾ ಹೌದೌದು ಹೌದು ಹ್ಮ್
ಆಕ್ಚುಲಿ ಅವರು ಜಗದೀಶ್ ಅವ್ರು ತೋರಿಸ್ತಾರೆ ಅದನ್ನ ನೋಡಿ, ಅವರು ಹೊರಗಡೆ ನಿಂತ್ಕೊಂಡೆಲ್ಲ ಸ್ಮೋಕಿಂಗ್ ಮಾಡ್ತಾ ಇದಾರೆ, ಜನಗಳಿಗೆ ತೊಂದರೆ ಆಗ್ತಾ ಇದೆ, ಆ, ಅದೊಂದು ಹೇಳ್ತಾರೆ ವಿಚಾರನ.
ಹಾ ಹಾ ಹಾ
ಇನ್ನೊಂದು ಇಲ್ಲಿ ಇದು ಏನು ಡ್ರಗ್ಸ್ ಡ್ರಗ್ಸ್ ಅನ್ನ ಇಲ್ಲಿ
ಹಾ ಲಾಯರ್ ಜಗದೀಶ್ ಅವರು ಇವತ್ತಿನವರೆಗೂ ಎಲ್ಲಿ ಹೋಗಿದ್ರು? ನಿನ್ನೆವರೆಗೂ ಲಾಯರ್ ಜಗದೀಶ್ ಅವ್ರಿಗೆ ಗೊತ್ತಿರ್ಲಿಲ್ವಾ ಆ ಜಾಗದಲ್ಲಿ ಸ್ಮೋಕಿಂಗ್ ಝೋನು ನಮ್ಮ ಏರಿಯಾದಲ್ಲಿ ಇದೆ ಅಂತ ಅಂತಕ್ಕಂಥ ಲಾಯರ್ ಜಗದೀಶ್ ಅವ್ರಿಗೆ ಆ ಒಂದು ಜಾಗ ಗೊತ್ತಿರ್ಲಿಲ್ವಾ ಅದು ಸ್ಮೋಕಿಂಗ್ ಝೋನ್ ಅಲ್ಲ, ಏಯ್ ಇದ್ ನೀನ್ ಮಾಡ್ತಾ ಇರೋ ತಪ್ಪಪ್ಪ, ಲೀಗಲ್ ಆಗಿ ಆಕ್ಷನ್ ತಗೊಂತೀನಿ ಅಂತ ಅಂದ್ಬಿಟ್ಟು ಪೊಲೀಸ್ನವ್ರಿಗೆ ಫೋನ್ ಮಾಡೋದು ಅಥವಾ ಇನ್ನೊಂದು ಮತ್ತೊಂದು ಅಥವಾ ಸಾರ್ವಜನಿಕರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ನ ಆಧಾರದ ಮೇಲೆ ಓಕೆ ಈ ಒಂದು ಆ ಏನೋ ಅಂಗಡಿಯಲ್ಲಿ ಸಿಗರೇಟ್ ಮಾರ್ತಾ ಇದ್ದಾರೆ, ಸಿಗರೇಟ್ ಮಾರ್ತಾ ಇರೋದು ತಪ್ಪು, ಸಿಗರೇಟ್ ಮಾರ್ತಾ ಇರೋದ್ರಿಂದ ಮಾರೋದ್ ತಪ್ಪಲ್ಲ, ಪ್ಯಾಕ್ ಗಟ್ಲೆ ಮಾರ್ತಾರೆ, ಸೊ ಮಾರ್ಕೊಂಡ್ಲಿ, ಆದ್ರೆ ಅದಕ್ಕೆ ಗೌರ್ಮೆಂಟ್ ಪರ್ಮಿಷನ್ಸ್ ಕೊಟ್ಟಿರುತ್ತೆ, ಇಲ್ಲಿ ಯಾವುದೇ ಪರ್ಮಿಷನ್ಸ್ ತಗೊಂಡಿಲ್ಲ, ಈ ಸ್ಮೋಕಿಂಗ್ ಝೋನ್ ಅಲ್ಲ, ಈ ಒಂದು ಜಾಗದಲ್ಲಿ ಹೊಡಿತಾ ಇದ್ದಾರೆ, ಸೊ ಹಾಗಾಗಿ ಇವ್ರ ಮೇಲೆ ಕೇಸ್ ದಾಖಲಿಸ್ತಾ ಇದ್ದೀವಿ ಅಂತಂದು ಮೊದ್ಲೇ ಲಾಯರ್ ಜಗದೀಶ್ ಅವ್ರು ಯಾಕೆ ಮಾಡ್ಲಿಲ್ಲ?
ಈಗ ನೋಡಿ, ಅವರು ಅದು ಓಕೆ, ಅದು ಅಂದ್ರೆ ಅವರು ಮಾಡಿರ್ಬೋದು, ಈಗ ವಿಡಿಯೋ ಮಾಡಿದ್ರು ಹೇಳಿದ್ರು ಅದೆಲ್ಲ ಓಕೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವ್ರು ಮಾಡಿದ ತಪ್ಪೇನಪ್ಪಾ ಅಂತಂದ್ರೆ, ಆ, ಅದಾದ ನಂತರ ಇನ್ನೊಂದು ಮ್ಯಾಟರ್ ನ ತೆಗೆದುಕೊಳ್ತಾರೆ.
ಹ್ಮ್ ಹ್ಮ್
ಏನು, ಅಲ್ಲಿ ದ- ದೇವರನ್ನ ಕೂರ್ಸಿದ್ರು, ರೋಡನ್ನ ಬ್ಲಾಕ್ ಮಾಡ್ಬಿಟ್ಟಿದ್ರು.
ಹ್ಮ್ ಹ್ಮ್
ಆ ರೋಡನ್ನ ಬ್ಲಾಕ್ ಮಾಡ್ಬಿಟ್ಟದಕ್ಕೆ ನಾನು ಹೋಗಿ ಕೇಳಿದೆ, ಅವರು ಹೊಡಿಯೋಕ್ ಬಂದ್ರು ಅಂತ ಹೇಳ್ತಾರೆ.
ಹ್ಮ್
ಆಕ್ಚುಲಿ ನಾವು ವಿಡಿಯೋಗಳನ್ನ ನೋಡಿದಾಗ ಸ್ಟಾರ್ಟಿಂಗ್ ಅಲ್ಲಿ ಹೊಡಿಯೋಕ್ ಹೋಗೋದೇ ಇವರು, ಲಾಯರ್ ಜಗದೀಶ್ ಅವರೇ.
ಹ್ಮ್ ಹ್ಮ್ ಹೌದು, ಖಂಡಿತವಾಗಿ. ಹ್ಮ್ ಹೌದು.
ಆತನ ಮೇಲೆ ಎರಗಿ ಬೀಳ್ತಾರೆ. ಆಮೇಲೆ ಆಕ್ಚುಲಿ ಅವ್ರು ಒಂದ್ ನಾಲ್ಕೈದು ಜನ ಇರ್ತಾರೆ ಅಂತ ಅನ್ಸುತ್ತೆ ಸುತ್ತಮುತ್ತ.
ಹ್ಮ್ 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 ಹ್ಮ್
ಆ ಆಯಪ್ಪ ಏನ್ ಮಾಡ್ತಾನೆ, ಯಾರು ಒಡ್ಸ್ಕೊಳ್ತಾನೋ ಅವನು ಇವ್ರ ಮೇಲೆ ಮತ್ತೆ ತಿರುಗ್ ಬೀಳ್ತಾನೆ, ಕೂದಲೆಲ್ಲ ಕೂದಲೆಲ್ಲ ಹಿಡ್ಕೊಳ್ತಾನೆ, ಆಮೇಲೆ ಬಟ್ಟೆ ಎಲ್ಲ ಬಟ್ಟೆ ಎಳೆಯೋದು, ಹಿಂಗ್ ಹೊಡಿಯೋದು, ಇದೆಲ್ಲ ಮಾಡ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದು ಹೌದು ಹೌದು.
ಹೌದಾ? ಆದ್ರೆ ಇಲ್ಲಿ ಇದು ಯಾವ ರೀತಿ ಪೋರ್ಟ್ರೇಟ್ ಆಗ್ತೈತೆ ಸಮಾಜಕ್ಕೆ ಅಂದ್ರೆ, ಲಾಯರ್ ಜಗದೀಶ್ ಲಾಯರ್ ಜಗದೀಶ್ಗೆ ಹೊಡೆದು ಬಿಟ್ರು ನೋಡ್ರು ಮಾರಾಯ, ಏನು ಈ ನಲ್ವತ್ತು ಜನ ಬಂದಿರ, ಬಟ್ ನಲ್ವತ್ತು ಜನ ಎಲ್ಲ ಕಾಣಿಸಿಲ್ಲ, ಒಂದ್ ನಾಲ್ಕೈದು ಜನ ಐದಾರು ಜನ ಕಾಣಿಸಿದ್ರು.
ಹ್ಮ್ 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 ಅಲ್ಲ, ಅಲ್ಲಿ ಸುತ್ತ ಕ್ಯಾಮ್ರಾ ಹಿಡಿದ್ರು ನಲ್ವತ್ ಜನ ಇರ್ಲಿಲ್ಲ.
ಹ್ಮ್
ಓಕೆನಾ? ಹೇಳ್ತಕ್ಕಂಥವ್ರಿಗೆ ಫಸ್ಟ್ ಆ ಒಂದು ನೈತಿಕತೆ ಇಲ್ಲ.
ಹ್ಮ್
ಓಕೆನಾ? ನಲ್ವತ್ ಜನನು ಅಂತಾರೆ, ಎಂಬತ್ ಜನನು ಅಂತಾರೆ. ಓಕೆನಾ? ಅದೇನೋ ಅಂತಾರಲ್ಲ, ಬಿಟ್ಟಿ ಪ್ರಚಾರ ಆಗೋಗ್ಬಿಡುತ್ತೆ ಇದು.
ಹ್ಮ್
ಓಕೆ, ಇನ್ನು ಲಾಯರ್ ಜಗದೀಶ್ ಅವರು ಒಂದ್ ಯಾವ್ದೋ ಒಂದು ಪ್ರತಿಷ್ಠಿತ ಚಾನಲ್ ಅಲ್ಲಿ ಮಾತಾಡ್ತಾರೆ. ನೋಡಿ, ನಾನ್ ಮಾಡ್ತಾ ಇರ್ತಕ್ಕಂಥದ್ದು ಸಾರ್ವಜನಿಕರ ಸೇವೆ ಮಾಡ್ತಾ ಇದ್ದೀನಿ, ಸಾರ್ವಜನಿಕರಿಗೆ ಹಿತಾಸಕ್ತಿ ಬಯಸ್ಕೊಂಡು ನಾನ್ ಕೇಳೋದಕ್ ಹೋಗಿದ್ಕೆ ನನ್ ಮೇಲೇನೆ ಗೂಂಡಾಗಳು ಆ ಎರಗಿ ಬಿದ್ರು, ನನ್ ಕೇಳಕ್ ಹೋಗಿದ್ದಕ್ಕೆ ನನ್ ಮೇಲೆ ಹೊಡೆಯೋದಕ್ ಬಂದ್ರು ಬಡಿಯೋದಕ್ ಬಂದ್ರು ಅಂತ ಒಂದ್ ಚಾನಲ್ ಅಲ್ಲಿ ಮಾತಾಡ್ತಾರೆ.
ಹ್ಮ್ ಹ್ಮ್. ಅಲ್- ಅಲ್ಲ ಸ್ವಾಮಿ, ಇವನ್ ಇವನ್ ಮೇಲೆ ಹೊಡಿಯೋಕ್ ಹೋಗಿದ್ದಾರೆ ಅಂತ ಹೇಳಿದ್ರೆ ಈ ಅಪ್ಪ ಯಾಕೆ ಕಾನೂನನ್ನ ಕೈಗೆ ತೆಗೆದುಕೊಳ್ತಾನೆ?
ಹ್ಮ್ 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 ಅಲ್ಲ, ಇದೊಂದೇ ಅಲ್ಲ, ಓಕೆನಾ?
ಪೊಲಿಟಿ ಪೊಲಿಟಿಷಿಯನ್ ಇಲ್ವಾ? ಹ್ಮ್ ಹ್ಮ್
ಇದೊಂದೇ ಅಂತ ತಪ್ಪಾಗಿ ತಿಳ್ಕೊಬೇಡಿ. ಇವ್ರು ಸಿಕ್ ಸಿಕ್ಕಿ ಜಾಗದಲ್ಲಿ ಮೊಬೈಲ್ ಇಟ್ಕೊಳ್ಳೋದು, ಓಕೆನಾ?
ಹ್ಮ್
ಪಾಪ ಎಷ್ಟೋ ಜನ ಅಮಾಯಕರುಗಳು ಏನ್ ಮಾಡ್ತಾರೆ ಅಂತಂದ್ರೆ, ಅಪ್ಪ ಇವ ಏನೋ ಬೇಡ, ಇವ ಏನ್ ಸವಾಸನೋ ಬೇಡ, ಸುಮ್ನೆ ಮಾತಾಡ್ಕೊಂಡು ಸುಮ್ನೆ ಏನೇನೋ ಅನಾವಶ್ಯಕವಾಗಿ ವಿಡಿಯೋ ಮಾಡ್ಕೊಂಡು ಆ, ಸಾರ್ವಜನಿಕವಾಗಿ ನಮ್ಮ ಒಂದು ಬಗ್ಗೆ ಕೆಟ್ಟ ಒಪಿನಿಯನ್ ಬರುತ್ತೆ ಅಂದ್ಕೊಂಡು ಎಷ್ಟೋ ಜನ ಹೋಗಿರ್ತಕ್ಕಂಥ ಉದಾಹರಣೆಗಳಿದಾವೆ.
ಹ್ಮ್ ಹ್ಮ್ ಹ್ಮ್
ಓಕೆನಾ? ಎಲ್ಲಿ ಹೋಗ್ತಾರೆ, ಮೊನ್ನೆ ನೋಡಿ ಫ್ಲೈಟ್ ನಲ್ಲಿ ಜಗಳ, ಫ್ಲೈಟ್ ನಲ್ಲೇ ಜಗಳ ಮಾಡಿದ್ರು.
ಹ್ಮ್ ಹ್ಮ್
ಓಕೆನಾ? ಹಂಗೆ ಹಿಂಗೆ ನೀನೇ ಅವನೋ ಹಂಗೆ ಹಿಂಗೆ ಅಂತ ಫ್ಲೈಟ್ ನವ್ರಿಗೆನೆ ಹೊಡೆಯೋದಕ್ಕೆ ಹೋಗಿದ್ದಾರೆ.
ಹ್ಮ್ ಎಸ್.
ಆ ಇನ್ನು ಯಾವ ಒಂದ್ ಇದನ್ನು ಬಿಡಲ್ಲ ಪಾಪ, ಎಲ್ಲ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ, ಯಾರೋ ಒಬ್ರು ಬರ್ತಾ ಇರ್ಬೇಕಾದ್ರೆ ಇವರೇ ಆಪೋಸಿಟ್ ಹೋದ್ರುನು ಅಲ್ಲಿನೂ ಕೂಡ ಜಗಳ ಮಾಡ್ತಾರೆ.
ಅಲ್ಲ, ಇದು ಯಾರ
ಸಾರ್ವಜನಿಕವಾಗಿ ಇವರು ಸಾರ್ವಜನಿಕರ ಹಿತಾಸಕ್ತಿ ಬಯಸ್ತೀನಿ ಅಂತ ಇರ್ತಕ್ಕಂಥ ಲಾಯರ್ ಜಗದೀಶ್ ಅವರು ಮಾಡ್ತಾ ಇರ್ತಕ್ಕಂಥದ್ದೆಲ್ಲ ಸಾರ್ವಜನಿಕರಿಗೆ ಆ ಏನೋ ಒಳ್ಳೇದಾಗ್ತಕ್ಕಂಥದ್ದನ್ನ ತುಂಬಾ ಕಮ್ಮಿ ಮಾಡ್ತಾ ಇರೋದು. ಎಲ್ಲ ಒಂದ್ ಜಾಗಕ್ಕೆ ಹೋಗ್ಬಿಟ್ಟು ಸಾರ್ವಜನಿಕರು ಓಡಾಡ್ತಾ ಇರೋ ಜಾಗದಲ್ಲಿ ಇವ್ರು ಹೋಗಿದ್ದೆ ಏಕಾಏಕಿ ಹೋಗ್ಬಿಟ್ಟು ಕಾರ್ನವ್ರ ಮೇಲೆಲ್ಲ ಜಗಳ ಮಾಡ್ತಾರೆ.
ಹಾ.
ನಾನ್ ತೆಗಿಯಲ್ಲ ಕಣಲೇ, ಅದೇನ್ ಮಾಡ್ಕೊಂತೆ ಮಾಡ್ ಅಂದ್ರೆ ಇವ್ರಿಗೆ ನಾನ್ ಲಾ ಓದಿದೀನಿ ಅನ್ನೋ ಒಂದು ಅಟ್ಟಾಸ ಎಷ್ಟಿದೆ ಅಂತಕ್ಕಂಥದ್ದು ಕಣ್ಣು ಮುಂದೆ ಕಾಣ್ತಕ್ಕಂಥ ಪ್ರಶ್ನೆ.
ಇಲ್ಲ, ಇಲ್ಲಿ
ನಾವ್ಯಾಕೆ ನಾವು ಓದ್ತಾ ಇಲ್ವಾ, ನಮ್ಗೇನ್ ತಿಳ್ಕೊಂಡಿಲ್ವಾ, ನಾವೇನ್ ಕಾನೂನ್ ಬಗ್ಗೆ? ಇವತ್ತಿನ ದಿನಮಾನಗಳಲ್ಲಿ ಏನು ಯಾರೊಬ್ರು ಕೂಡ ಕಾನೂನಿನ ಅರಿವಿಲ್ದೆ ಇರ್ತಕ್ಕಂಥವ್ರು ತುಂಬಾ ಕಮ್ಮಿ ಲಾಯರ್ ಜಗದೀಶ್ ಅವರೇ.
ಇಲ್ಲಿ ಇಲ್ಲ, ಮುರಳಿ ಬಾಸ್ ನೀವ್ ಹೇಳಿದ್ ಕರೆಕ್ಟ್ ಇದೆ.
ಓಕೆನಾ?
ಆದ್ರೆ ಕೆಲವೊಂದು ಪಾಯಿಂಟ್ಗಳು ಏನಪ್ಪಾ ಅಂತ ನಾವು ನಾವು ಒಂದ್ ಸ್ವಲ್ಪ
ಹ್ಮ್ ಅಲ್ಲ, ಒಳ್ಳೆ ವಿಚಾರಗಳನ್ನ ಮಾಡಿದ್ದಾರೆ. ಈಗ ಎಷ್ಟು ಈಗ ನೋಡಿ, ಆ ಟೋಲ್ ನಲ್ಲೆಲ್ಲ ಒಂದು ವಿಚಾರ ಆಗತ್ತೆ, ಟೋಲ್ ನಲ್ಲಿ ಎಲ್ ಬೇಕಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ರು, ಅದನ್ನ ನೋಡಿ ಅಪ್ರಿಶಿಯೇಟ್ ಮಾಡೋದನ್ನ ಅಪ್ರಿಶಿಯೇಟ್ ಮಾಡೋಣ.
ಹಾ ಹ್ಮ್ ಹೌದು. ಹ್ಮ್
ಲಾಯರ್ ಜಗದೀಶ್ ಅವ್ರಿಗೂ ನಮ್ಗೂನು ಪರಸ್ಪರವಾಗಿ ಏನ್ ಲಾಯರ್ ಜಗದೀಶ್ ಅವ್ರು ನಮ್ಮ ಹತ್ರ ಒಂದ್ ಹತ್ತು ಲಕ್ಷ ಒಂದ್ ಕೋಟಿ ಕಿತ್ಕೊಂಡಿಲ್ಲ, ಅಥವಾ ನಾವು ಲಾಯರ್ ಜಗದೀಶ್ ಅವ್ರ ಮೇಲೆ ಒಂದ್ ಹತ್ತು ಕೋಟಿ ಕಿತ್ಕೊಂಡಿಲ್ಲ, ಗೊತ್ತಾಯ್ತಾ?
ಹ್ಮ್ ಹ್ಮ್ ಎಸ್ ಎಸ್ ಎಸ್
ಲಾಯರ್ ಜಗದೀಶ್ ಅವ್ರಿಗೆ ನಮಗೂ ಪರಸ್ಪರವಾಗಿ ಯಾವ್ದು ಜಗಳಗಳು ಗುದ್ದಾಟಗಳಿಲ್ಲ.
ಆದ್ರೆ ಇವ್ರು ಮಾಡ್ತಾ ಇರ್ತಕ್ಕಂಥದ್ದು, ನಾನೊಬ್ಬ ಸಿ ಎಂ ಕ್ಯಾಂಡಿಡೇಟ್ ಅಂತ ಅಂತ ಹೇಳ್ತಾ ಇರ್ತಾರಲ್ಲ, ಒಬ್ಬ ಸಿ ಎಂ ಕ್ಯಾಂಡಿಡೇಟ್ ಆದಂತವ್ರು ಸಾರ್ವಜನಿಕರಿಗೆ ಹಿತಾಸಕ್ತಿ ಬಯಸುವಂತ ಕೆಲಸ ಮಾಡ್ಬೇಕು, ಸಾರ್ವಜನಿಕರಿಗೆ ಒಳ್ಳೇದಾಗ್ತಕ್ಕಂತ ಕೆಲಸ ಮಾಡ್ಬೇಕು.
ಹ್ಮ್ ಹ್ಮ್
ಈಗ ನೋಡಿ, ಅದೆಲ್ಲ ನಾ ಟೋಲಿಂದೆಲ್ಲ ಮಾಡಿದ್ರು, ಅದ್ ನಮ್ಗೂನು ಒಂಥರ ಖುಷಿ.
ಹ್ಮ್
ನೋಡಪ್ಪ, ಲಾಯರ್ ಜಗದೀಶ್ ಅವರು Bigg Boss before Bigg Boss ಹೋಗೋದಕ್ಕಿಂತ ಮುಂಚೆನೆ ಆಗಿದ್ದದು. ಆಮೇಲೆ ಬಂದುನು ಕೂಡ ಓಕೆ ನೋಡಿ ನಾನು ಇಲ್ಲೆಲ್ಲ ಮಾಡಿದ್ದೆ, ಅದನ್ನು ಒಂದ್ ವಿಡಿಯೋ ಮಾಡಾಕಿದ್ರು, ಬಹಳ ಖುಷಿ ಆಯ್ತು ಅದು.
ಹ್ಮ್ ಎಸ್, ಓಕೆ, ಈಗ ನಿಮ್ಮ ವಿಚಾರಕ್ಕೆ ಬರ್ತೇನೆ.
ಅಂತವ್ ಮಾಡ್ಬೇಕು. ಹಾ ಹಾ
ಇಲ್ಲಿ ನೋಡಿ, ಆಕ್ಚುಲಿ ನಿನ್ನೆ ನಡೆದಂತ ಒಂದು ಗಲಾಟೆ ಏನಿದೆ, ಇದು ಹೊರಗಡೆಯವರು ಜಗದೀಶ್ ಅವ್ರಿಗೆ ಹೊಡೆದ್ರು ಅಂತ ಇದು ಪೋರ್ಟ್ರೇಟ್ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಜಗದೀಶ್ ಅವರು ನ್ಯಾಯ ಕೇಳೋಕೆ ಹೋದಾಗ ಅವರು ಹೊಡೆದಿದ್ದು ಸರಿನಾ?
ಹ್ಮ್ ಯಾರು?
ಆ ಅಲ್ಲಿದ್ದಂತವ್ರು ಒಂದ್ ನಲ್ವತ್ ಜನ ಅಂತ ಹೇಳ್ತಾರೆ ಅವರು.
ಏನ್ ಏನ್ ನ್ಯಾಯ ಏನ್ ನ್ಯಾಯ ಹೇಳಿ ಸ್ವಾಮಿ? ನಾನ್ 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 ಕೇಳೋದ್ ನಿಮ್ಮನ್ನ, ಓಕೆನಾ?
ಹ್ಮ್ ಅಲ್ಲ ಇವರು ಹ್ಮ್ ಹ್ಮ್
ನೀವೇ ಜಗದೀಶ್ ಅವ್ರು ಅನ್ಕೊಳ್ರಿ, ನೀವು ನನ್ನ ಹತ್ರ ಮಾತಾಡಿ, ಏನ್ ನ್ಯಾಯ
ಅಲ್ಲ, ಈಗ ಇವರು ಇವ್ರು ಕೇಳ್ತಾರೆ ಈಗ ಅಲ್ಲಿ ಇವರು, ಯಾಕೆಂದ್ರೆ ಒಬ್ಬ ಇವ್ರು ಲಾಯರ್ ಬೇರೆ ಆಗಿದ್ರು, ಲಾಯರ್ ಆಗಿದಾರೋ ಆಗಿಲ್ವೋ ಅದು ಬೇರೆ, ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ.
ಹ್ಮ್ ನೋಡಿ, ಹ್ಮ್ ಹ್ಮ್
ಆದ್ರೆ ಒಬ್ಬ ಸಾ ಒಬ್ಬ ಸಾರ್ವಜನಿಕವಾಗಿ ಕೂಡ ಕೇಳಬಹುದು, ಆಯ್ತಾ?
ಹೌದೌದು, ಎಲ್ಲಾ ಹಕ್ಕುಗಳಿದೆ.
ನೋಡಪ್ಪ ಯಾಕಪ್ಪ ನೀವು ರೋಡ್ ಬ್ಲಾಕ್ ಮಾಡಿದಿರಿ ಅಂತ ಕೇಳಬಹುದು.
ಹ್ಮ್ ಹ್ಮ್
ಅವರು ಪರ್ಮಿಷನ್ ತಗೊಂಡಿದ್ರೆ ತೋರಿಸ್ಬೋದಾಗಿತ್ತು.
ಹ್ಮ್ ತೋರ್ಸಿದಾರ ಇಲ್ವಾ ಅನ್ನೋದ್ ನೀವು ನೋಡಿದ್ರ ಹೋಗಿ
ಅವ್ರು ಯಾಕೆ ಗಲಾಟೆಗೆ ಬರ್ಬೇಕು? ಅದು ಜಗದೀಶ್ ಅವರೇ ಹೇಳ್ಬೇಕು.
ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಹ ನನಗೆ ನೋಡಪ್ಪ, ನಾನು ಹೋಗಿ ಓಕೆ ಲಾಯರ್ ಜಗದೀಶ್ ಅವ್ರು ಈ ಒಂದು ಧ್ವನಿ ಎತ್ಬಿಟ್ಟು ಕೇಳಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿದ್ಯಾ? ಅಲ್ಲ, ನಾನ್ ಕೇಳ್ತಾ ಇರೋದು ಪರಿಪೂರ್ಣವಾಗಿ ನೀವು ನೋಡಿದ್ದೀರಾ ಅಥವಾ ಗೊತ್ತಿದ್ಯಾ ನಿಮ್ಗೆ?
ಹ್ಮ್
ಏನಾದ್ರು ಮಾಹಿತಿಗಳು ಯಾವ್ದಾದ್ರು ಮಾಹಿತಿಗಳು ಬಂದಿದ್ಯಾ?
ಇಲ್ಲ, ಅದು ಜಗದೀಶ್ ಅವರೇ ವಿವರಣೆ ಕೊಡ್ಬೇಕು ಅದಕ್ಕೆ.
ಹ ಅಲ್ವಾ? ಅದನ್ನ ಯಾವ್ದು ಕೊಡ್ದಂಗೆ ಇಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟು, ಅಂದ್ರೆ ಹಿಂಗ್ ಕೈ ಕೊಟ್ಕೊಂಡು ಅವ್ರು ನಿಂತ್ಕೊಳ್ಳೋದೆ, ಏಯ್ ಬಾರೋ ನಾನು ಬಲಭೀಮಲ್ಲಿ ಬಾರೋ ಹೊಡಿತೀರೇನ್ರ, ಐತೇನ್ರ ನಿಮ್ ತಾಕತ್ತು ನಾನು ನೋಡೋದಕ್ಕೆ ಅಂತ ಅನ್ಬಿಟ್ಟು ನಿಂತ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೈ ಅವ್ರು ನಿಂತ್ಕೊಳ್ಳೋ ಸ್ಟೈಲ್ ನೋಡಿ, ನಲವತ್ತೈವತ್ತು ಜನ ಇದ್ದೀರ ಆತರ ಇರೋದಾ ಜಗದೀಶ್ ಅವ್ರ ಮನಸ್ಥಿತಿ? ಜಗದೀಶ್ ಅವ್ರಿಗೆ ಅಂತಲ್ಲ, ಅವ್ರ ಎಂತ ಬಲ ಭೀಮನೆ ಆದ್ರೂನು ಇವತ್ತಿನ ಒಂದು ಜನರೇಷನ್ ಅಲ್ಲಿ ನಲವತ್ತೈವತ್ತು ಜನ ಒಟ್ಟಿಗೆ ನಿಂತ್ಕೊಂಡು ಒಬ್ಬ ಮನುಷ್ಯನ್ ಮಡಿಯಕ್ ಹೋಗ್ತಾರೆ ಅಂದ್ರೆ ಅವ್ನಿಗೆಲ್ಲೋ ಒಂದ್ ಕಡೆಗೆ ಮಾನಸಿಕವಾಗಿ ಕುಗ್ಗೋ ಅಂತ ಕೆಲಸ ಆಗುತ್ತೆ.
ಹ್ಮ್
ಆದ್ರೆ ಲಾಯರ್ ಜಗದೀಶ್ ಅವ್ರು ಮಾನಸಿಕವಾಗಿ ಕುಗ್ಗೋ ತರದಲ್ಲ ನಿಂತಿದ್ರು. ನೆನ್ನೆ ಹೆಂಗ್ ನಿಂತಿದ್ರು ನೋಡಿದ್ರ ನೀವು?
ಹ್ಮ್
ನೋಡಿದೀರಾ ವಿಡಿಯೋನ?
ಹೌದು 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 ಹೌದು.
ಕಾರಿಗೆ ಹೊರಿಕೊಂಡ್ ಬರೋಲ್ಲ, ಅದ್ ಯಾರು ಬರ್ತೀರಾ, ನನ್ನ ಮಕ್ಕಳ ಐತೆ ನಿಮ್ಗೆ, ಓಕೆನಾ?
ಹ್ಮ್
ಪಾಪ ಅವ್ರು ನಾರ್ಮಲಿ ಮಾತಾಡ್ತಾ ಇದಾರೆ, ವಿಡಿಯೋದಲ್ಲಿ ನಾನು ಏನಿದೆ ಅದನ್ನ ಮಾತ್ರ ಮಾತಾಡ್ತಾ ಇದ್ದೇನೆ, ಓಕೆನಾ? ಸೊ ನಮ್ಮ ನಮ್ಮೂರಿಗೆ ಬಂದ್ಬಿಟ್ಟು ನೀನೇನ್ ಜಗದೀಶ್ ಹಿಂಗ್ ಮಾತಾಡ್ತಾ ಇದೀಯ ಹೆಂಗೆ ಹೆಂಗೆ ಅಂತಂದ್ರೆ ಲಾಯರ್ ಜಗದೀಶ್ ತಲೆ ಮೇಲೆ ಬಿಡೋದು, ಆಮೇಲೆ ಹಂಗೆ ತಲೆ ಮೇಲೆ ಹೊಡಿತೀಯ ಅಂತ ಅಂದ್ಬಿಟ್ಟು ಆಮೇಲೆ ಜಗಳಗಳಾಗುತ್ತೆ.
ಹ್ಮ್ ಹೌದು ಹೌದು.
ಸೊ ಆ ವಿಡಿಯೋದಲ್ಲಿ ನೋಡ್ತಾ ಇರ್ಬೇಕಾದ್ರೆ ಹೇಳ್ತಾ ಇರೋದು ನಾವು ಇದನ್ನ ಇದನ್ನ ನಾವೇನ್ ಪ್ರತ್ಯಕ್ಷವಾಗಿ ನಾವು ಕಂಡಿಲ್ಲ, ಓಕೆನಾ?
ಎಸ್.
ನಿಮ್ಮನ್ ಪ್ರಶ್ನೆ ಮಾಡ್ದಂಗೆ ನೀವು ನೋಡಿದೀರಾ ಮಾಡಿದೀರಾ ಅಂತ ಅನ್ನಲ್ಲ ನಾನು. ಸೊ ನಾನು ಕೂಡ ಆತರ ನೋಡಿಲ್ಲ, ನನಗೂ ಯಾವುದೇ ಬಲ್ಲ ಮೂಲಗಳಿಂದ ನನಗೂ ಯಾವುದೇ ತಿಳಿದು ಬಂದಿಲ್ಲ. ನಾನು ಹೇಳ್ತಾ ಇರೋದೇನಪ್ಪಾ ಅಂತಂದ್ರೆ, ಇವ್ರು ಸಾರ್ವಜನಿಕವಾಗಿ ಇವ್ರು ಆತರ ಮಾಡುವಂತವ್ರೆ ಒಂದು ನಿಯತ್ತಿನ ಕೆಲಸ ಹೇಳ ಗೌಡ್ರೆ.
ಹ್ಮ್
ಈಗ ನಾನು ಎಷ್ಟೋ ಒಂದು ಏನಂತಾರೆ ಈ ಅನಾಥಾಶ್ರಮಗಳ ಹೆಸರು ಹೇಳ್ಕೊಂಡು ಕೆಲವರು ದಂಧೆ ಮಾಡ್ತಾರೆ.
ಹ್ಮ್ ಎಸ್.
ಓಕೆನಾ? ಯಾವುದೇ ಅನಾಥಾಶ್ರಮಕ್ಕೆ ತಗೊಂಡೋಗಲ್ಲ, ದಂಧೆ ಕೆಲಸ ಮಾಡ್ತಾರೆ.
ಹ್ಮ್ ಕೆಲವ್ರು ಮಾಡ್ತಾರೆ.
ಸೊ ಅಂತವ್ರ ವಿರುದ್ಧವಾಗಿ ನಿಂತ್ಕೊಂಡು ಪೊಲೀಸ್ನವ್ರನ್ನ ಕರೆಸ್ಕೊಂಡು ಮತ್ತೆ ನಮ್ಮ ಟೀಮು ನಮ್ಮ ಟೀಮ್ ಅನ್ನೋದೊಂದೈತೆ, ಆ ಟೀಮ್ನೆಲ್ಲ ಸೇರಿಸ್ಕೊಂಡು ಅವ್ರನ್ನೆಲ್ರೂ ಪೊಲೀಸ್ನವ್ರು ಬರೋ ಗಂಟನ ಅವ್ರಿಗೆ ಯಾವುದೇ ರೀತಿ ಅವಾಚ್ಯ ಶಬ್ದಗಳಿಂದ ನಿಂದಿಸ್ದೆ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಡ್ದೇನೆ, ಅವ್ರಿಗೆ ಮಾನಸಿಕವಾಗಿ ಕುಗ್ಗಿಸ್ದೇನೆ, ನೀವು ಮಾಡ್ತಾ ಇರ್ತಕ್ಕಂಥ ತಪ್ಪು.
ಹ್ಮ್
ಸೊ ಪೊಲೀಸ್ ಸ್ಟೇಷನ್ ಪೊಲೀಸ್ ಬರ್ತಾರೆ, ಪೊಲೀಸ್ನವ್ರು ಬಂದಾದ್ಮೇಲೆ ಅವ್ರ ಏನ್ ಕಾನೂನಿನ ಕ್ರಮ ಏನ್ ತಗೋಬೇಕು ಅದನ್ನ ತಗೊಂತಾರೆ ಅಂತ ಅಂದ್ಬಿಟ್ಟು ಎಫ್ ಐ ಆರ್ ಹಾಕ್ಬ ಇರ್ತಕ್ಕಂಥದ್ದು ಕೆಲ್ಸ.
ಹ್ಮ್ ಎಸ್ ಹೌದು, ಅದು ಮಾಡ್ಬೇಕು, ಅದನ್ನ ಮಾಡ್ಬೇಕು ಅವ್ರು.
ಅದನ್ ಬಿಟ್ಬಿಟ್ಟು ಅದನ್ ಬಿಟ್ಬಿಟ್ಟು ನೀವು ಏಕಾಏಕಿಯಾಗಿ ನಾನ್ ನಾನ್ ಏನ್ ಮಾಡಿದ್ರು ಕೇಳೋರು ಯಾರು ಇಲ್ಲ ನನ್ನನ್ನ, ನಾನ್ ಏನ್ ಮಾಡಿದ್ರು ಕೇಳೋರು ಯಾರು ಇಲ್ಲ, ಹೇಳೋರು ಯಾರು ಇಲ್ಲ ಅಂತ ಅಂದ್ಬಿಟ್ಟು ಈಗ ನಾನೇನೆ ಅನಾಥಾಶ್ರಮ ಎಷ್ಟೋ ಅನಾಥಾಶ್ರಮದ ಹೆಸರು ಹೇಳ್ಕೊಂಡ್ ಬರೋ ಅಂತವ್ರನ್ನ ಒಡ್ದು ಏನಂತಾರೆ ಪೊಲೀಸ್ನವ್ರ ಹತ್ರ ಹೇಳಿ ಒದ್ದು ಒಳಗಡೆ ಹಾಕ್ಸಿಸಿದ್ದೀನಿ, ಓಕೆನಾ?
ಹ್ಮ್ ಫುಲ್ ಹೌದೌದು.
ಮತ್ತೆ ಎಷ್ಟೋ ಜನ ಕಳ್ ಸ್ವಾಮಿಗಳು ಬರ್ತಾರೆ, ಕಳ್ ಸ್ವಾಮಿಗಳ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಮನೆ ಎಷ್ಟೋ ಜನರ ಮನೇನ ಲೂಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅಂತವ್ರ ವಿರುದ್ಧವಾಗಿ ಧ್ವನಿ ಎತ್ತಿ ನಿಂತ್ಕೊಂಡು ಅವ್ರಿಗೇನ್ ಬೇಕೋ ಅದು ಆ ಒಂದು ಕಾನೂನಿನ ಮೂಲಕ ಏನ್ ಶಿಕ್ಷೆ ಕೊಡಿಸ್ಬೇಕೋ ನಮ್ ಟೀಮು ನಾವೆಲ್ಲ ಸೇರ್ಕೊಂಡು, ನಮ್ದೊಂದ್ ಟೀಮ್ ಅಂತ ನಿಮ್ಗೂ ಗೊತ್ತಿದೆ, ನಮ್ದೊಂದ್ ಟೀಮ್ ಅಂತ ಕಟ್ಕೊಂಡಿದೀವಿ, ಆ ಒಂದ್ ಟೀಮಿನ ಪ್ರಕಾರ ಹೋಗಿ ಮಾಡಿದೀವಿ.
ಹ್ಮ್ ಹೌದು. ಎಸ್ ಹ್ಮ್ ಎಸ್
ಅಂತವು ಉದಾಹರಣೆಗಳಿದಾವೆ. ಅದನ್ನ ಬಿಟ್ಬಿಟ್ಟು ಏಕಾಏಕಿ ಒಂದು ಟೀಮ್ ಹತ್ರ ಹೋಗ್ಬಿಟ್ಟು ನೀನ್ ಹಂಗೆ, ನೀನ್ ಹಿಂಗೆ, ನೀನ್ ಅದು, ನೀನ್ ಇದು, ಏಯ್ ನನ್ನ ಹತ್ರ ಇಟ್ಕೊಂತೀರಾ, ನಾನ್ ಯಾರು ಗೊತ್ತಾ, ಕರ್ನಾಟಕದ ಸಿ ಎಂ ಆಗೋ ನನ್ ಮುಂದೆ. ಸಿ ಎಂಗಳು ಯಾರು ಈ ತರ ಕೆಲಸ ಮಾಡಲ್ಲ, ಗೊತ್ತಾಯ್ತಾ? ಸಿ ಎಂಗಳು ಯಾರು ಈ ತರ ಕೆಲಸ ಮಾಡಲ್ಲ ಸ್ವಾಮಿ.
ಅಲ್ಲ, ಈ ಅಪ್ಪ ಈಗ ಗಲಾಟೆಗಳು ಮಾಡ್ಕೊಂಡ್ರೆ ಇವನ್ ಸಿ ಎಂ ಆಗೋದಲ್ಲ, ಇವನ್ ಆಕ್ಚುಲಿ ಎಂ ಎಲ್ ಎ ಆಗೋದ್ರೊಳಗಡೆ ಯಾರೋ ಹೊಡೆದಾಕ್ಬಿಡ್ತಾರ ಅನ್ನೋ ಅಂತ ಭಯ ಆಗ್ತೈತೆ ನಮ್ಗೆ.
ಹಾ, ಮತ್ತೆ ಇನ್ನೊಂದ್ ಮಾತು, ಹ್ಮ್ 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 ಅಲ್ಲ, ಅದು ಅದ್ ನಾವ್ ಮಾತಾಡೋದ್ ಯಾಕ್ ಬೇಕು? ಹುಚ್ಚ ವೆಂಕಟ್ ಅವ್ರು ಹಿಂಗೇನೆ ಬಿಗ್ ಬಾಸ್ ಹೋದ್ರು, ನಾ ನಮ್ಮ ಮಗನ್ ನಾನೇ ನನ್ ಕರ್ನಾಟಕದಲ್ಲ ಇಡೀ ಆಲ್ ವರ್ಲ್ಡ್ ಅಲ್ಲಿ ನನಗ್ ಫ್ಯಾನ್ಸ್ ಇದಾರೆ ಅಂತಂದ್ರು.
ಹ್ಮ್ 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 ಹ್ಮ್
ಪಾಪ ಇವತ್ತಿನ ಅವ್ರ ಸ್ಥಿತಿ ಗೊತ್ತಾ ನಿಮ್ಗೆ?
ಅದೇ.
ಒಂದು ಕಣ್ಣು ಹೂವಾಗಿ ಅಂದ್ರೆ ಆ ಕಣ್ಣು ಕಾಣಿಸಲ್ಲ, ಇನ್ನೊಂದ್ ಕಣ್ಣು ಕಾಣಿಸ್ತಾ ಇರೋದೇ ಸಣ್ಣಗೆ, ಅಂದ್ರೆ ಅದ್ ಕರೆಕ್ಟ್ ಆಗಿ ಕಾಣಿಸ್ತಾ ಇಲ್ಲ, ಹಾಕೊಳಕ್ ಕರೆಕ್ಟ್ ಆಗಿ ಬಟ್ಟೆ ಇಲ್ಲ.
ಹಾ ಎಸ್ ಎಸ್ ಎಸ್
ಐನೂರು ರೂಪಾಯಿ ಕೊಡ್ರಪ್ಪ ನಿಮ್ಗೊಂದು ಇಂಟರ್ವ್ಯೂ ಕೊಡ್ತೀನಿ ಅನ್ನೋ ಮಟ್ಟಕ್ ಬಂದ್ ನಿಂತಿದ್ದಾರೆ ಹುಚ್ಚ ವೆಂಕಟ್ ಅವರು. ಐನೂರು ರೂಪಾಯಿ ಕೊಟ್ಟು ನಾವೇ ಹೋಗ್ಬೇಕು ಇಂಟರ್ವ್ಯೂ ಮಾಡ್ಕೊಂಡ್ ಬರ್ತೀವಿ ಅಂದ್ರೆ ಆ ತರ ಪರಿಸ್ಥಿತಿಗೆ ಬಂದವ್ರು.
ಹಾ
ಅವ್ರು ಕೂಡ ಕೋಟ್ಯಾಧಿಪತಿನೇ ಹುಚ್ಚ ವೆಂಕಟ್ ಒನ್ಸ್ ಅಪಾನ್ ಟೈಮು, ಗೊತ್ತಾಯ್ತಾ?
ಹ್ಮ್ ಹೌದೌದು.
ಯಾವುದೇ ಆಗ್ಲಿ ಅತಿರೇಕಕ್ಕೆ ಹೋದಾಗ ಏನಾಗುತ್ತೆ, ಸಾರ್ವಜನಿಕರಿಗೆ ಒಂದು ಇವನ್ ಯಾಕೋ ಜಾಸ್ತಿ ಆಡ್ತಾವನಲ್ಲ ಅಥವಾ ಇವಳು ಯಾಕೋ ಜಾಸ್ತಿ ಆಡ್ತಾವಳಲ್ಲ ಅಂತ ಒಂದು ಮನಸ್ಥಿತಿ ಬಂತು ಅಂದ್ರೆ ಸಾರ್ವಜನಿಕರು ಯಾರು ಬಿಡ್ತಕ್ಕಂತ ಕೆಲಸ ಮಾಡಲ್ಲ, ಗೊತ್ತಾಯ್ತಾ?
ಹ್ಮ್ ಇಲ್ಲಿ ಓಕೆ, ಇಲ್ಲಿ ಒಂದು ಇನ್ನು ನಾವು ಒಂದ್ ಇಲ್ಲೊಂದು ಕ್ಲಾರಿಟಿಯನ್ನ ಕೊಡ್ಬೇಕಾಗುತ್ತೆ ಲಾಸ್ಟ್ ಅಲ್ಲಿ.
ಬಿಟಾಕ್ ಸುಮ್ನಾಗ್ ಹೋಗ್ಬಿಡ್ತಾರೆ. ಹ್ಮ್
ಏನಪ್ಪಾ ಅಂದ್ರೆ ಇಲ್ಲಿ ಸಾರ್ವಜನಿಕರು ಕೂಡ ಆ, ಕಾನೂನನ್ನ ಕೈಗೆ ತಗೊಳ್ಳೋದು ತಪ್ಪಾಗುತ್ತೆ ಅಲ್ವಾ?
ಹ ಹೌದೌದೌದು, ನಾನ್ ಹೇಳ್ತಾ ಇರೋದು ಜಗದೀಶ್ ಅವ್ರ ಒಬ್ರ ಬಗ್ಗೆನೆ ನಾನ್ ಮಾತಾಡ್ತಾ ಇಲ್ಲ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಈಗ ಅವರು ಪರ್ಮಿಷನ್ಸ್ ತಗೊಂಡಿದ್ದೇ ಆದ್ರೂನು ನಿನಗ್ ತೋರ್ಸೋಂಥದ್ದೇನಿಲ್ಲಪ್ಪ, ನಾನು ಪೊಲೀಸ್ನವ್ರಿಗೆಲ್ಲರಿಗೂ ಪರ್ಮಿಷನ್ಸ್ ತಗೊಂಡಿರೋದಿದೆ, ಸಾರ್ವಜನಿಕವಾಗಿ ನಾನು ತೋರಿಸ್ತೇನೆ ನೋಡಿ, ನಾನು ಪರ್ಮಿಷನ್ಸ್ ತಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು, ಓಕೆನಾ?
ಹ್ಮ್ ಎಸ್ ಹೌದು.
ಅಥವಾ ಹ್ಮ್ ಮುಗ್ದೋಗಿರ್ತಾ ಇತ್ತು.
ಅದನ್ನ ಶೋ ಅಪ್ ಮಾಡ್ಬಿಟ್ಟಿದ್ರೆ ಈ ಆ, ಗೊತ್ತಿಲ್ಲ.
ಅದೇ ನಮ್ಗಾದ್ರೂ ಗೊತ್ತಿಲ್ಲ, ಶೋಪ್ ಮಾಡಿದ್ರು ಮಾಡಿರ್ಬೋದು, ಮಾಡಿಲ್ದೇನು ಇರ್ಬೋದು, ಓಕೆನಾ? ಶೋಪ್ ಮಾಡಿದಾದ್ಮೇಲೆ ಏಯ್ ಇದೆಲ್ಲ ನನಗೆ ಗೊತ್ತಿಲ್ಲ, ಯಾರು ಪರ್ಮಿಷನ್ ಕೊಟ್ಟವ್ರು ಅವ್ರ ಮೇಲೂ ಕೇಸ್ ಹಾಕ್ತೀನಿ ಹಂಗೆ ಹಿಂಗೆ ಅಂತ ಅಂದಿದ್ರು ಅಂದಿರ್ಬೋದು, ಅಂದಿಲ್ದೇನೂ ಇರ್ಬೋದು, ಅದೆಲ್ಲ ನಮಗೆ ಗೊತ್ತಿಲ್ಲ, ನಾವು ಮಾತಾಡೋದಕ್ಕೆ ಹೋಗಲ್ಲ.
ಹ್ಮ್
ಮತ್ತೆ ಜಗದೀಶ್ ಅವ್ರದ್ದು ಇನ್ನೊಂದು ವಿಚಾರ ಆಗತ್ತೆ.
ಹ್ಮ್
ನಿನ್ನೆ ನಮ್ಮ ಗನ್ ಮ್ಯಾನ್ ಏನಾದ್ರೂ ಇದ್ದಿದ್ರೆ ಗುಂಡುಗಳು ಎದೆ ಒಳಗಡೆ ಇಳಿಸ್ಬಿಡ್ತಾ ಇದ್ದೆ ಅಂತ ಹೇಳ್ತಾರೆ.
ಹ್ಮ್
ಏನು ಲಾಯರ್ ಜಗದೀಶ್ ಅವ್ರೆ, ನಮ್ ಕರ್ನಾಟಕನ ನೀವೇನ್ ಪಾಕಿಸ್ತಾನ ಅಂದ್ಕೊಂಡ್ಬಿಟ್ಟಿದ್ದೀರಾ ಏನು?
ಹ್ಮ್.
ಇದನ್ನೇನ್ ಕರ್ನಾಟಕದ ಸೌಹಾರ್ದತೆ ಇರ್ತಕ್ಕಂಥದ್ದು, ಸರ್ವ ಜನಗಳ ಶಾಂತಿಯ ತೋಟ ಅಂದ್ಕೊಂಡಿದ್ದೀರಾ ನಮ್ಮ ಭಾರತ ಕರ್ನಾಟಕನ? ಅಸ್ಸಾಮು ಪಾಕಿಸ್ತಾನ ಅಂದ್ಕೊಂಡಿದ್ದೀರಾ ನೀವು? ಎಲ್ ಬೇಕೋ ಅಲ್ಲಿ ಗನ್ನನ್ನ ಅರ್ಧಾಡು ಅರ್ಧ ಬಿಡೋದಕ್ಕೆ ಏನ್ ಅಂದ್ಕೊಂಡಿದ್ದೀರಿ? ನಮ್ ಕರ್ನಾಟಕ ಸರ್ಕಾರ ಇದು ಕೇಳಲ್ಲ ಅನ್ನೋ ಧೈರ್ಯದ ಮೇಲೆ ನೀವು ಈ ತರ ಮಾಡ್ತಾ ಇರೋದು.
ಆಮೇಲೆ ಎಸ್, ಆ ರೀತಿ
ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಕೇಳ್ತಾ ಇಲ್ಲ ಅನ್ನೋ ಒಂದು ಅಸಭ್ಯತನದಿಂದ ಮಾತಾಡ್ತಾ ಇದ್ದೀರಾ ನೀವು.
ಅಂದ್ರೆ ಅವ್ರಿಗೆ ಭಯ ಬಿದ್ದಿದ್ದಾರೆ ಆಕ್ಚುಲಿ, ಏನೋ ಹೊಡಿಯಕ್ ಬಂದಿದ್ರು ಅವರಿಗೆ ಭಯ ಬೀಳ್ಸೋಕೋಸ್ಕರ.
ಹ ಅಲ್ಲ, ಭಯ ಬೀಳ್ಸೋದಕ್ಕಾಗ ನೋಡಿ, ಅದು ಎಲ್ಲೋ ಒಂದ್ ಜಾಗದಲ್ಲಿ ನಿಂತ್ಕೊಂಡು ಅವ್ರು ವಿಡಿಯೋ ಮಾಡ್ತಾರೆ, ಸಾರ್ವಜನಿಕವಾಗಿ ಅವ್ರು ಆತರ ಮಾತಾಡ್ತಾರೆ.
ಹಾ ಹ್ಮ್
ಸಾರ್ವಜನಿಕವಾಗಿ ನೀವು ಒಂದು ಗನ್ನಿನ ಬಗ್ಗೆ ಒಂದು ಒಂದು ಗುಂಡನ್ನ ಇಳಿಸ್ಬಿಡ್ತಿದ್ದೆ ಎದೆ ಒಳಗಡೆಗೆ ಅಂತ ಅನ್ಬಿಟ್ಟು ನೀವು ಮಾತಾಡ್ತೀರಿ ಅಂದ್ರೆ ನೀವು ಸಾರ್ವಜನಿಕರ ಹಿತಾಸಕ್ತಿ ಬಯಸ್ತಾ ಇದ್ದೀರಾ ಅಥವಾ ಸಾರ್ವಜನಿಕರು ಅಂದ್ರೆ ನೀವು ನಮ್ ನನ್ ಗನ್ ಮ್ಯಾನ್ ಇರ್ಲಿಲ್ಲ ಅಂತ ಹೇಳ್ತೀರಿ ಅಂತಂದ್ರೆ ನೀವ್ ಏನ್ ಮಾಡ್ತಾ ಇದ್ದೀರಿ, ಏನ್ ಮಾತಾಡ್ತಾ ಇದ್ದೀರಿ? ನಿಮ್ಮನ್ ಕೇಳಕ್ ನಮ್ ಕರ್ನಾಟಕ ಸರ್ಕಾರ ಆಗ್ತಾ ಇಲ್ಲ ಅಂತನಾ? ಏನೋ ನೋಡೋಣ ಅಂತ ಅನ್ಬಿಟ್ಟು ಬಿಟ್ಟಿದ್ದಾರೆ ಅಂತ ಅನ್ಬಿಟ್ಟ ನೀವು ಇಷ್ಟೊಂದು ಇದನ್ ಮಾಡ್ತಾ ಇರೋದು?
ಆಮೇಲೆ ಆಮೇಲೆ ಇನ್ನೊಂದು ಇನ್ನೊಂದು ಹೇಳ್ತಾರೆ ಆಕ್ಚುಲಿ ಇವತ್ತು ಇವತ್ತಿನ ವಿಡಿಯೋದಲ್ಲಿ, ನನಗೆ ಗನ್ನು ಲೈಸೆನ್ಸ್ ಇನ್ನೂ ಬಂದಿಲ್ಲ, ಗನ್ ಲೈಸೆನ್ಸ್ ಏನೋ ಬರುತ್ತೆ.
ಹಾ ಹಾ ಲೈಸೆನ್ಸ್ ಇಲ್ದೇನೆ ನಿಮ್ ಗನ್ ಕೊ ಯಾರು ಕೊಡ್ತಾರೆ ಸ್ವಾಮಿ ಹಂಗಾದ್ರೆ?
ಹ್ಮ್
ಲೈಸೆನ್ಸ್ ಇಲ್ದೇನೆ ನಿಮ್ ನಿಮ್ ಹತ್ರ ಗನ್ ಹೆಂಗ್ ಬರುತ್ತೆ?
ಆ ರೀತಿಯಾಗಿ ಆ ರೀತಿಯಾಗಿ ವಿಡಿಯೋ ಮಾಡಿದ್ದಾರೆ ಬೆಳಗ್ಗೆ ಆಕ್ಚುಲಿ.
ಗನ್ ಮ್ಯಾನ್ ಹೆಂಗ್ ಬಂದ್ಬಿಡ್ತಾನೆ ಲೈಸೆನ್ಸ್ ಇಲ್ದಾನೆ?
ಹಾ, ಲೈಸೆನ್ಸ್ ಇಲ್ದೇ ಅದ್ ಹೆಂಗೆ ಗನ್ನನ್ನ ಯೂಸ್ ಮಾಡ್ತಾರೆ ಅನ್ನೋದು ಒಂದು ಒಂದು ಪ್ರಶ್ನೆ ಅಲ್ವಾ?
ಹೌದೌದೌದೌದು, ನಾನು ನೋಡ್ದೆ ಅದನ್ನ. ಹಾ ಅಲ್ಲ, ಗನ್ ಕೊಟ್ಟವ್ರು ಯಾರು ಅನ್ನೋದು ನನ್ ಪ್ರಶ್ನೆ. ಹೆಂಗ್ ಹೆಂಗ್ ಬಂದ್ಬಿಡುತ್ತೆ ನಿಮ್ಮ ಹತ್ರ ಗನ್ ಹಂಗಾದ್ರೆ? ಏನು ಅದಕ್ಕೊಂದು ಬೆಲೆ ಬೇಡವಾ?
ಎಸ್ ಎಸ್ ನೋಡಿ, ಈಗ ಮುರಳಿ ಅವರೇ, ನಾವು ಇಲ್ಲಿ ಇಲ್ಲಿ ಒಂದು ಒಂದು ಕ್ಲಾರಿಟಿ ಕೊಡ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಒಂದು ಸಾರ್ವಜನಿಕರು ಕೂಡ ಕಾನೂನನ್ನ ಕೈಗೆ ತಗೋ ತಗೋಬಾರ್ದು.
ಹ್ಮ್ ಹೌದು.
ಈ ರೀತಿ ಏನಾದ್ರೂ ಒಂದು ವೇಳೆ ಲಾಯರ್ ಜಗದೀಶ್ ಅವರೇ ಮೇಲ್ಗಡೆ ಮುಗಿ ಬಿದ್ದಿದ್ರು ಪೊಲೀಸ್ನವರ ಕರ್ಸ್ಬಿಟ್ಟು, ನೋಡಿ ಸರ್ ನಮ್ಮ ಹತ್ರ ಎಲ್ಲ ಲೈಸೆನ್ಸ್ಗಳಿದೆ, ಎಲ್ಲ ಪರ್ಮಿಷನ್ ತಗೊಂಡಿದೀವಿ ನೋಡಿ ಅಂತ ತೋರಿಸಿ ಪೊಲೀಸ್ನವ್ರಿಗೆ ಒಪ್ಪಿಸ್ಬೋದಾಗಿತ್ತು ಒಂದು.
ಹ್ಮ್ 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 ನಿಮ್ಗ ನಿಮ್ಗೊಂದ್ ಮಾತು ಹೇಳ, ಈ ಗನ್ಗಳ ವಿಚಾರದಲ್ಲಿ ಅವ್ರು ಯಾವ್ದೇ ಕಾರಣಕ್ಕೂ ಗನ್ನನ್ನ ಶೋ ಅಪ್ ಮಾಡುವಂತದ್ದು ಹೆಂಗೆ ಅಂತಂದ್ರೆ ಅವ್ರ ಆತ್ಮರಕ್ಷಣೆ ಅಂದ್ರೆ ಆಪೋಸಿಟ್ ಅಲ್ಲಿ ಇರ್ತಕ್ಕಂಥವ್ರು ಚಾಕು ಚೂರಿ ಮಚ್ಚು ಲಾಂಗು ಅದೇನೇನೋ ಇದಾವಲ್ಲ ಅವನ್ನೆಲ್ಲ ತಗೊಂಡ್ಬಂದು ಸಾಯಿಸೋ ಅಂತ ಮಟ್ಟದಲ್ಲಿ ಅವರ ಒಂದು ಆತ್ಮರಕ್ಷಣೆಗೋಸ್ಕರ ಗನ್ನ ಯೂಸ್ ಮಾಡ್ಬೇಕು.
ಹಾ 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 ಹ್ಮ್ ಹ್ಮ್ ಹೌದು ಹೌದು ಹ್ಮ್ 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 ಹಾ, ಕಾಲಿಗೆ ಹೊಡಿಬೋದು ಅಂತ ಐತೆ.
ಅದು ಗನ್ನ ಫೈರ್ ಮಾಡಂಗಿಲ್ಲ ಕಾನೂನಲ್ಲಿ ಇರೋದು. ಹಾ, ಅದು ಏನ್ ಪೊಲೀಸ್ನವ್ರು ಹೊಡಿಬೇಕು ಅದನ್ನ.
ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ನನ್ನ ಹತ್ರ ಗನ್ ಐತೆ, ಬೇಡ ನನ್ನ ಹತ್ರ ಜಾಸ್ತಿ ಇಟ್ಕೋಬೇಡಿ ಅನ್ನೋದನ್ನ ಜಸ್ಟ್ ಅದ್ ಗನ್ನು ಎಂತವ್ರೇ ಆದ್ರೂ ಗನ್ನು ನೋಡಿದ್ರೆ ಒಂದ್ ನಿಮಿಷ ಗಾಬರಿ ಆಗ್ತಾರೆ.
ಹ್ಮ್ ಹ್ಮ್ ಹೌದು
ಆ ಗಾಬರಿಯಾಗಿ ಹೋಗ್ಲಿ ಅನ್ನೋ ಸಲುವಾಗಿ ಒಂದ್ ಒಂದ್ ಏನಂತಾರ ಅವ್ರ ಆತ್ಮರಕ್ಷಣೆಗೋಸ್ಕರ ಕೊಟ್ಟಿರ್ತಕ್ಕಂಥದ್ ಗನ್ನ.
ಎಸ್
ಅದನ್ ಬಿಟ್ಟುಬಿಟ್ಟು ನೀವು ಲೈಸೆನ್ಸ್ ತಗೊಳ್ಳದೆ ಯಾರ್ ಗನ್ ಕೊಡ್ತಾರೆ ನಿಮ್ಗೆ? ಗನ್ ಯಾರು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡ್ಬೇಕು. ಇವ್ರ ಬಗ್ಗೆ ಇವ್ರ ಬಗ್ಗೆ ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡ್ಬೇಕು. ಗನ್ ಯಾರು ಕೊಟ್ಬಿಡ್ತಾರೆ ಇವ್ರಿಗೆ
ಎಸ್
ಅಂತಕ್ಕಂಥದ್ದನ್ನ ಗೊತ್ತಾಗ್ಬೇಕದು.
ಹ್ಮ್
ನಮ್ ಕಾನೂನಿನ ಒಂದು ಕಾನೂನಿನ ಬಗ್ಗೆನೆ ನೀವು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥವ್ರು, ನಮ್ಮ ಕರ್ನಾಟಕ ಸರ್ಕಾರದ ಬಗ್ಗೆನೆ ನೀವು ನಮ್ಮ ಕರ್ನಾಟಕ ಸರ್ಕಾರ ನನ್ನನ್ನು ಏನು ಮಾಡ್ಕೊಳಕ್ಕಾಗಲ್ಲ ಅನ್ನೋ ಒಂದು ಧೈರ್ಯದ ಮೇಲೆ ಈ ತರ ಮಾತಾಡ್ತಾ ಇದ್ದೀರಾ ಹಂಗಾದ್ರೆ.
ಎಸ್
ಅದಕ್ಕೆ ಕ ಏನಂತಾರ, ಆದಷ್ಟು ಬೇಗ ಉತ್ತರ ಸಿಕ್ಕ ಸಿಗುತ್ತೆ ನಿಮ್ಗೆ.
ಎಸ್ ಇದೆಲ್ಲಕ್ಕೂ ಉತ್ತರ ಹ್ಮ್ ಹ್ಮ್
ಇನ್ನು ಇಲ್ಲ, ಇನ್ನೊಂದು ವಿಚಾರ ಇದೆ. ಇನ್ನು ದರ್ಶನ್ ಅವರ ಅಭಿಮಾನಿಗಳು ಅಂತ ಹೇಳ್ಕೊಂಡು ಕೆಲವು ಪುಂಡ್ರು ಪೋಖ್ರಿಗಳು ಈ ತರ ಕೆಲವು ವಿಚಾರಗಳನ್ನ ಹರಿದು ಬಿಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ದರ್ಶನ್ ಅವ್ರಿಗೇನೋ ಅಂದ್ರೆ ಅದೇನೋ ಅಂತಾರಲ್ಲ, ಈ ತರ ಮಾಡ್ಕೊಳ್ಳೋ ಇಂತ ಅಲ್ಕಟ್ ನನ್ ಮಕ್ಕಳುಗಳಿಂದನ ಯಾರು ಈ ತರ ಹಿಂಗೆಲ್ಲ ಪುಂಡ್ರು ಪೋಖ್ರಿಗಳ ತರನ ಆಗ್ತಾ ಇದಾರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಏ ದರ್ಶನ್ ಅಭಿಮಾನಿಗಳು ಹಂಗೋದ್ರು ಹಿಂಗೋದ್ರು ಅಂತನ, ಇವ್ರಿಗೆ ಫಸ್ಟ್ ಮೆಟ್ನಲ್ಲಿ ಹೊಡಿಬೇಕು, ಈ ಬೋಳಿ ಮಕ್ಳಿಗೆ ಫಸ್ಟ್ ಮೆಟ್ನಲ್ಲಿ ಹೊಡಿಬೇಕು. ಯಾಕೆಂದ್ರೆ ಯಾವ ಒಂದು ಜವಾಬ್ದಾರಿ ಇಲ್ದೇನೆ ಈ ಅದೇನೋ ಅಂತಾರಲ್ಲ, ಒಬ್ಬ ಕರ್ನಾಟಕದ ಸ್ಟಾರ್ನ ಇಟ್ಕೊಂಡು ಈಗ್ಲೇ ಅದೇನೋ ಅಂತಾರಲ್ಲ, ಈಗ್ಲೇ ಚೇತರಿಸ್ಕೊಂತ ಇದಾರೆ. ಅವರ ನಿಜವಾದ ಅಭಿಮಾನಿಗಳಾದಂತ ಎಷ್ಟೋ ಜನ ಅಭಿಮಾನಿಗಳು ನಾವುಗಳು ಈಗ ಹೆಂಗೋ ಸ್ವಲ್ಪ ಸುಧಾರಿಸ್ಕೊಂತವ್ರಲ್ಲ, ಚೆನ್ನಾಗವ್ರಲ್ಲ ಅಂತ ಅನ್ಬಿಟ್ಟು ಖುಷಿ ಪಡ್ತಾ ಇರೋಂತ ಸಮಯದಲ್ಲಿ ಈ ಕೆಲವು ಪುಂಡ್ರು ಪೋಖ್ರಿಗಳು ಏನೋ ನೆನ್ನೆ ಅಲ್ಲಿ ಏನೋ ಲಾಯರ್ ಜಗದೀಶ್ ಒಂದ್ ವಿಡಿಯೋ ಆಯ್ತು ಆಯ್ತು ಅಂತ ಅನ್ಬಿಟ್ಟು ಹೆಂಗ ಹಾಕೊಂಡಿರ್ತಕ್ಕಂಥದ್ದು. ದರ್ಶನ್ ಅವ್ರ ಅಭಿಮಾನಿಗಳು ಹಾಕೊಂಡಿರೋದು ಹಾಕೊಂಡಿದಾರೆ, ಅವ್ರು ಹಾಕೊಂಡಿಲ್ಲ ಅಂತಲ್ಲ, ಓಕೆನಾ.
ಹ್ಮ್
ನಮ್ ಬಾಸ್ ತಪ್ಪಿಲ್ಲ ಅಂತ ಅಂದ್ರುನು ನೀವು ಅವತ್ತು ನಮ್ ಬಾಸ್ ವಿರುದ್ಧವಾಗಿ ನಿಂತ್ಕೊಂಡಿದ್ರಿ, ಈಗ ನೋಡಿ ಪಬ್ಲಿಕ್ ಹೆಂಗ್ ತಳ್ಸಿದೆ ಅಂತ ಅನ್ಬಿಟ್ಟು ಈ ತರ ಹಾಕೊಂಡಿದ್ದಾರೆ.
ಹ್ಮ್
ಈ ಕೆಲವು ಬೋಳಿ ಮಕ್ಕಳುಗಳು ಯಾವ ತರದಲ್ಲಿ ಅಂತಂದ್ರೆ ಆ ತರದಲ್ಲಿ ಮಾತಾಡ್ಬಿಟ್ಟಿದ್ದಾರೆ.
ಹ್ಮ್ ಅದು ದರ್ಶನ್ ಅವ್ರನ್ನ ಸಿಕ್ಸ
ದ ಓ ಸಿಕ್ಸೋಕೆ ಏನೇನೆಲ್ಲ ಪ್ಲಾನ್ ಬೇಕೋ ಇದನ್ನ ಲಾಯರ್ ಜಗದೀಶ್ ಅವರು ಹೇಳ್ ಮಾಡಿಸ್ತಾ ಇದಾರೆ ಅನ್ನೋದು ನನ್ಗೆ ಇನ್ನೊಂದು ಡೌಟು.
ಹ್ಮ್ ಆ ಒಂದು ಇಲ್ಲಿ ಲಾಯರ್ ಜಗದೀಶ್ ಅವ್ರದ್ದು ಏನಾದ್ರು ಏನಾದ್ರು ಇರ್ಲಿ, ಆ, ಇವರ ಆಪೋಸಿಟ್ ಇದ್ದಾರೆ ನೋಡಿ, ದರ್ಶನ್ ಅವರ ಆಪೋಸಿಟ್ ಇದಾರಲ್ವಾ ಅವರು, ಇವರ ಒಂದು ದರ್ಶನ್ ಅವರ ಹೆಸರಲ್ಲಿ ಪೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ದರ್ಶನ್ ಅವ್ರಿಗೆ ಒಂದು ಕೆಟ್ಟ ಹೆಸರನ್ನ ತರೋಕೆ ಈ ರೀತಿ ಮಾಡ್ತಾ ಇದ್ದಾರೆ.
ಹ್ಮ್ ಹಾ ಹ್ಮ್ ಹಾ ಅಲ್ಲ ಲೆಕ್ಕ ಹಾಕ್ರಿ, ಹಾ ಅವ್ರಿಗೆ ಅವ್ರಿಗೆ ಏನ್ ಹೇಳ್ಬೇಕು?
ಹ್ಮ್ ಎಸ್
ದರ್ಶನ್ ಅಭಿಮಾನಿಗಳು ಓಡೋಗಿದ್ರಂತೆ, ಲಾಯರ್ ಜಗದೀಶ್ ಮನೆ ಹತ್ರ ಹೋಗಿ ಓಡೋದ್ರಂತೆ, ಹಂಗಂತೆ ಹಿಂಗಂತೆ ಅಂತ ಅಂದ್ಬಿಟ್ಟು ಕತೆಗಳು ಅಂತೆ ಕಂತೆಗಳು ಕತೆಗಳನ್ನ ಕಟ್ತಾ ಇದಾರಲ್ಲ ಇಲ್ಲಿ.
ಯಾಕೆಂದ್ರೆ ನೋಡಿ ನೋಡಿ ನಾವು ಕೂಡ ಆ ಏರಿಯಾ ಆ ಏರಿಯಾನ ಚೆನ್ನಾಗಿ ನೋಡಿರ್ತಕ್ಕಂಥವ್ರು.
ಹ್ಮ್ ನೋಡಿ, ನಿಮ್ಗೆ ಒಂದನ್ನ ಹೇಳ್ಬೇಕು ಅಂದ್ರೆ ಲಾಯರ್ ಜಗದೀಶ್ ಅವರು ಬೀಯಿಂಗ್ ಎಜುಕೇಟೆಡ್ ಈ ತರ ಮಾಡ್ತಾ ಇರ್ತಕ್ಕಂಥವ್ರು ವಿರುದ್ಧವಾಗಿ ಏನ್ ಹೇಳಿ, ಇವ್ರು ನಿಜವಾಗ್ಲೂ ದರ್ಶನ್ ಅವ್ರ ಫ್ಯಾನಾ ಏನು ಅಂತ ತಿಳ್ಕೊಂತಕ್ಕಂಥದ್ದು ಅವ್ರಿಗೇನ್ ದೊಡ್ಡ ವಿಷಯನಾ?
ಹ್ಮ್ ಹ್ಮ್
ತಿಳ್ಕೊಬೇಕು ಅಂತಂದ್ರೆ ಅದನ್ ಮಾಡಲ್ಲ.
ಎಸ್
ಮಾತೆತ್ತಿದ್ರೆ ದರ್ಶನ್, ಮಾತೆತ್ತಿದ್ರೆ ದರ್ಶನ್. ಎಲ್ಲಿ ಈಗ ಇತ್ತೀಚೆಗೆ ದರ್ಶನ್ ಅವ್ರ ಬಗ್ಗೆ ಮಾತಾಡೋದಕ್ಕೇನು ಟಾಪಿಕ್ ಇರ್ಲಿಲ್ಲ, ಅರ್ಥ ಆಯ್ತಾ?
ಹ್ಮ್ ಎಸ್ ಎಸ್
ಈಗ ಒಂದ್ ಸಿಕ್ತು, ಈ ಸಿಕ್ಕಿದ್ನ ಈ ಕಳ್ಳನ್ ಮಕ್ಕಳುಗಳು ಕೆಲವು ಕೋತ್ ನನ್ ಮಗನವು ದರ್ಶನ್ ಅಭಿಮಾನಿಗಳೇ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹರಿದು ಬಿಟ್ಟಿದ್ದಾರೆ.
ಹ್ಮ್
ಸೊ ಹಂಗ ಹರಿದು ಬಿಟ್ಟಿರೋದು ಎಲ್ಲ ಒಂದ್ ಕಡೆಗೆ ಲಾಯರ್ ಜಗದೀಶ್ ಹೋಗಿದ್ಯೋ ಅಥವಾ ಲಾಯರ್ ಜಗದೀಶ್ ಅವರೇನೆ ಈ ತರ ಮಾಡಿಸಿದಾರ ಗೊತ್ತಿಲ್ಲ, ಅದು ಪರಮಾತ್ಮ ನೋಡ್ಕೊಂತಾನೆ ಬಿಡಿ, ಓಕೆನಾ.
ಹ್ಮ್ ಎಸ್
ನಮಗೂ ಅದೊಂದು ಡೌಟ್ ಇದೆ, ಲಾಯರ್ ಜಗದೀಶ್ ಅವ್ರಿಗೆ ಹೆಂಗ್ ಡೌಟ್ ಬರುತ್ತೋ ಹಂಗೆ ನಮಗೂ ಒಂದ್ ಡೌಟ್ ಇದೆ, ಲಾಯರ್ ಜಗದೀಶ್ ಅವರೇನೆ ಅಥವಾ ಅವರ ಪಟಾಲಂ ಗ್ಯಾಂಗೇನೆ ಏನಾದ್ರು ಮಾಡ್ತಾ ಇದೆಯಾ ಅಂತ, ಲಾಯರ್ ಜಗದೀಶ್ ಅವರ ಪಟಾಲಂ ಗ್ಯಾಂಗ್ ಏನಾದ್ರು.
ಎಸ್ ಎಸ್ ಇದಕ್ಕೆ ಕಾಲನೇ ಉತ್ತರ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ.
ಖಂಡಿತವಾಗಿ
ನಮಸ್ಕಾರ.
ಖಂಡಿತ. Thank you.